ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಅರಿತ ನುರಿತ ಭವಿತವನ್ನು ವಚಿಸುವ ಗೋಚರ ವಿಚಾರಧಾರೆಗಳ ಸಂಸ್ಕಾರ ಭರಿತ ಕಾರ್ಯಕ್ರಮವಾದ ಅನುಭವ ಗೋಷ್ಠಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಹನ್ನೆರಡನೇ ಶತಮಾನದಲ್ಲಿ ಶರಣರಿಂದ ಸ್ಥಾಪಿತವಾದಂತಹ ಅನುಭವ ಮಂಟಪದ ಮುಖೇನ ಹಲವಾರು ಲೋಕ ಕಲ್ಯಾಣ ಚಿಂತನೆಗಳು ಹೇಗೆ ಒಡಮೂಡಿ ಬಂದವೋ ಹಾಗೆ ಈ ನಮ್ಮ ಅನುಭವಗೋಷ್ಠಿ ವೇದಿಕೆಯ ಮುಖೇನ ಹಲವಾರು ಸಮಾಜ ಕಲ್ಯಾಣದ ಚಿಂತನೆಗಳು ಹೊರಹೊಮ್ತಾ ಇದೆ. ಇಂತಹ ಸುಸ್ಥಿರ ಸಮಾಜಕ್ಕೆ ಪೂರಕವಾದಂತಹ ವಿಷಯಗಳನ್ನು ಚರ್ಚೆಗೆ ತೆಗೆದುಕೊಂಡು ವೀಕ್ಷಕರ ಜ್ಞಾನಾರ್ಜನೆಗೆ ಸಹಕಾರಿಯಾಗ್ತಾ ಇರೋದು ಈ ನಮ್ಮ ಅನುಭವಗೋಷ್ಠಿ ಕಾರ್ಯಕ್ರಮ ಅನ್ನೋದು ನಮ್ಮೆಲ್ಲರ ಹೆಮ್ಮೆಯ ವಿಷಯವಾಗಿದೆ. ಇಂತಹ ಈ ಒಂದು ಸಂಸ್ಕಾರ ಭರಿತ ಕಾರ್ಯಕ್ರಮದಲ್ಲಿ ಇವತ್ತು ಯಾವ ಒಂದು ವಿಚಾರವನ್ನ ಚರ್ಚೆಗೆ ಇಟ್ಟಿದ್ದೀವಿ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ಚರ್ಚೆಗೆ ಇಟ್ಟಿರುವಂತಹ ವಿಚಾರ ತುಂಬಾ ಗಂಭೀರವಾದದ್ದು ಹಾಗೂ ಹಾಸ್ಯಾಸ್ಪದವಾದದ್ದು. ಅಂಥ ವಿಚಾರ ಯಾವುದು ಅಂದ್ರೆ, ಹಬ್ಬಗಳ ಜವಾಬ್ದಾರಿಯನ್ನ ಅತ್ತೆಗೆ ಕೊಟ್ರೆ ಚಂದವೋ ಅಥವಾ ಸೊಸೆಗೆ ಕೊಟ್ರೆ ಚಂದವೋ ಅಂತ. ಇತ್ತೀಚೆಗೆ ಅತ್ತೆ ಸೊಸೆ ಜಗಳ ತುಂಬಾ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಅಂತಹ ಅತ್ತೆ ಸೊಸೆಯಂದಿರ ನಡುವೆ ಉತ್ತಮ ಬಾಂಧವ್ಯವನ್ನ ಬೆಸೆಯುವಂತಹ ಚರ್ಚೆ ಇದಾಗುತ್ತಾ ಅಥವಾ ಇನ್ನೂ ಜಗಳಗಳು ಹೆಚ್ಚಾಗುತ್ತಾ ಅಥವಾ ಒಂದು ಆ, ನಿರ್ಧಾರಕ್ಕೆ ಬರುವಂತಹ ಅಥವಾ ಒಂದು ಸ್ಫೂರ್ತಿಯನ್ನು ತುಂಬುವಂತಹ ಚೈತನ್ಯದಾಯಕ ಚರ್ಚೆ ಇದಾಗುತ್ತಾ ಅನ್ನೋದನ್ನ ನಾವು ಈ ಒಂದು ವೇದಿಕೆಯಲ್ಲಿ ತಿಳ್ಕೊಬೋದಾಗಿದೆ. ಬನ್ನಿ, ಈ ಒಂದು ಚರ್ಚೆಯನ್ನ ಪ್ರಾರಂಭ ಮಾಡೋದಕ್ಕೂ ಮುಂಚೆ ಚರ್ಚಾ ವಿಷಯವನ್ನ ತಮ್ಮೆಲ್ಲರ ಮುಂದೆ ಮಂಡನೆ ಮಂಡನೆ ಮಾಡಲು ಆಗಮಿಸಿರುವಂತಹ ಅತಿಥಿಗಳನ್ನ ವೇದಿಕೆಗೆ ಸ್ವಾಗತಿಸೋಣ. ಹಬ್ಬಗಳ ಜವಾಬ್ದಾರಿಯನ್ನ ಅತ್ತೆಗೆ ಕೊಟ್ಟರೆ ಚಂದ. ಯಾಕೆ ಅಂದ್ರೆ ಅತ್ತೆ ಅನುಭವಸ್ಥಳು, ಅವಳಿಗೆ ಆ ಜವಾಬ್ದಾರಿಯನ್ನ ಕೊಟ್ಟರೆ ಸಮರ್ಥವಾಗಿ ಸರಿದೂಗಿಸ್ತಾಳೆ ಅನ್ನೋ ಒಂದು ವಿಚಾರವನ್ನ ಮಂಡನೆ ಮಾಡಲಿಕ್ಕೆ ನಮ್ಮ ಮುಂದೆ ಶ್ರೀಯುತ ಸತೀಶ್ ಆರ್, ಪ್ರಾಂಶುಪಾಲರು, ಕಾಗದ ನಗರ ಆಂಗ್ಲ ಶಾಲೆ, ಭದ್ರಾವತಿ ಭದ್ರಾವತಿಯಿಂದ ಆಗಮಿಸಿದ್ದಾರೆ. ಅವರಿಗೆ ಶ್ರೀ ಬಸವ ವಾಹಿನಿಯ ವತಿಯಿಂದ ಹಾಗೂ ಅನುಭವಗೋಷ್ಠಿ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಹಾಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇದೇ ವಿಚಾರವಾಗಿ ಅಂದ್ರೆ ಅತ್ತೆಗೆ ಜವಾಬ್ದಾರಿಯನ್ನ ಕೊಡಬೇಕು, ಆಗ್ಲೇ ಹಬ್ಬಕ್ಕೆ ಸಂಭ್ರಮದ ಕಳೆ ಹೆಚ್ಚಾಗತ್ತೆ ಅನ್ನೋ ಒಂದು ವಿಚಾರವನ್ನ ಮಂಡನೆ ಮಾಡಲಿಕ್ಕೆ ನಮ್ಮೊಂದಿಗೆ ಮತ್ತೋರ್ವರು ಅತಿಥಿಗಳಿದ್ದಾರೆ. ಶ್ರೀಮತಿ ದ್ರಾಕ್ಷಾಯಣಿ ಉದಗಟ್ಟಿ, ಸಾಹಿತಿಗಳು, ಶಿಕ್ಷಕರು, ಶ್ರೀ ವಿದ್ಯಾನಿಧಿ ವಿದ್ಯಾಲಯ ರಾಣಿಬೆನ್ನೂರಿಂದ ಆಗಮಿಸಿದ್ದಾರೆ. ಇವರಿಗೂ ಕೂಡ ಶ್ರೀ ಬಸವ ವಾಹಿನಿಯ ವತಿಯಿಂದ ಹಾಗೂ ಅನುಭವಗೋಷ್ಠಿ ವೇದಿಕೆಯ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಹಾಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಹಬ್ಬಗಳ ಸಂಭ್ರಮಕ್ಕೆ ಕಳೆ ತುಂಬಬೇಕು ಅಂದರೆ, ಆ ಹಬ್ಬ ಹಬ್ಬಕ್ಕೆ ಒಂದು ಸಂತಸದ ನಲಿವಿನ ಛಾಯೆ ಮೂಡಬೇಕು ಅಂದರೆ ಆ ಹಬ್ಬದ ಜವಾಬ್ದಾರಿಯನ್ನ ಸೊಸೆಗೇ ಕೊಡಬೇಕು. ಸೊಸೆಯೇ ಹಬ್ಬಗಳ ಜವಾಬ್ದಾರಿಯನ್ನ ನಿರ್ವಹಿಸಲು ಸಮರ್ಥವಾದಂತಹ ಪಾತ್ರಧಾರಿ ಅನ್ನೋ ಒಂದು ವಿಚಾರವನ್ನ ಮಂಡನೆ ಮಾಡಲಿಕ್ಕೆ ನಮ್ಮ ವೇದಿಕೆಯಲ್ಲಿ ಇಬ್ಬರು ಮಹಿಳಾ ಮಣಿಗಳು ಆಗಮಿಸಿದ್ದಾರೆ. ಅವರ ಪರಿಚಯವನ್ನ ಮಾಡಿಕೊಳ್ಳೋಣ. ಶ್ರೀಮತಿ ಡಾಕ್ಟರ್ ಹಸೀನಾ ಹೆಚ್ ಕೆ, ಸಂಶೋಧನಾ ಮತ್ತು ಬೋಧನಾ ಸಹಾಯಕರು, ಕುವೆಂಪು ವಿಶ್ವವಿದ್ಯಾಲಯ, ಶಿವಮೊಗ್ಗ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಶ್ರೀ ಬಸವ ಟಿವಿ ವತಿಯಿಂದ ಹಾಗೂ ಅನುಭವಗೋಷ್ಠಿ ಕಾರ್ಯಕ್ರಮದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಹಾಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಇದೇ ಒಂದು ವಿಚಾರವಾಗಿ ಸೊಸೆಯೇ ಸಮರ್ಥವಾಗಿ ಹಬ್ಬಗಳ ಜವಾಬ್ದಾರಿಯನ್ನ ನಿರ್ವಹಿಸಬಲ್ಲಳು ಎಂಬಂಥ ವಾದವನ್ನ ತಮ್ಮೆಲ್ಲರ ಮುಂದೆ ಮಂಡನೆ ಮಾಡಲು ನಮ್ಮ ವೇದಿಕೆಯಲ್ಲಿ ಇರುವಂತಹ ಮತ್ತೋರ್ವ ಅತಿಥಿಗಳು ಶ್ರೀಮತಿ ಕವಿತಾ ಸಾರಂಗಮಠ, ಲೇಖಕಿ ಮತ್ತು ಉಪನ್ಯಾಸಕರು, ಎಸ್ ಜೆ ಎಂ ವಿ ಮಹಿಳಾ ಮಹಾವಿದ್ಯಾಲಯ, ರಾಣೆಬೆನ್ನೂರು. ಅವರಿಗೂ ಸಹ ಶ್ರೀ ಬಸವ ಟಿವಿಯ ವತಿಯಿಂದ ಹಾಗೂ ಅನುಭವಗೋಷ್ಠಿ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಪ್ರಿಯ ವೀಕ್ಷಕರೇ, ಇವತ್ತಿನ ಚರ್ಚಾ ವಿಷಯ ಎಷ್ಟು ಆಸಕ್ತಿದಾಯಕವಾಗಿದೆ ಅಲ್ವಾ? ಯಾಕೆ ಅಂದರೆ ಎಲ್ಲರ ಮನೆ ಮನೆಯಲ್ಲೂ ಇರುವಂತಹ ಒಂದು ಸಾಮಾನ್ಯ ವಿಚಾರ ಇದಾಗಿದೆ. ಆದರೆ ಸಾಮಾನ್ಯದಲ್ಲಿ ವಿಶೇಷತೆಯನ್ನು ಕಾಣುವಂತಹ ಚರ್ಚೆ ಇದಾಗಿರುತ್ತೆ. ಯಾಕೆ ಅಂದರೆ ಅತ್ತೆ ಸೊಸೆಯರ ಪಾತ್ರವೇ ಆಗಿದೆ. ತಾಯಿ ಮಗಳ ಸಂಬಂಧ ಹೇಗಿರುತ್ತೋ, ಅಕ್ಕ ತಂಗಿಯ ಸಂಬಂಧ ಹೇಗಿರುತ್ತೋ ಅದನ್ನೆಲ್ಲ ಮೀರಿದಂತಹ ವಿಶೇಷ ವಿಶೇಷ ಸ್ಥಾನವನ್ನು ಹೊಂದಿರೋದು ಅತ್ತೆ ಸೊಸೆಯ ಸಂಬಂಧ. ಯಾಕೆ ಅಂದರೆ ಅದರಲ್ಲಿ ವಿರಸವೂ ಇರಬಹುದು ಅಥವಾ ಸಮರಸವೂ ಇರಬಹುದು. ಆ ವಿರಸಕ್ಕೂ ಸಮರಸಕ್ಕೂ ಒಂದು ಅಂತಿಮ ತೀರ್ಪನ್ನು ನೀಡುವಂಥ ಒಂದು ವಿಚಾರಧಾರೆ ಈ ಒಂದು ಅನುಭವಗೋಷ್ಠಿಯ ಚರ್ಚಾ ಕಾರ್ಯಕ್ರಮ ಆಗಲಿ ಅಂತ ಬಯಸ್ತಾ ಕಾರ್ಯಕ್ರಮವನ್ನು ಶುರು ಮಾಡೋಣ. ಸತೀಶ್ ಸರ್ ಅವರೇ, ಹಬ್ಬಗಳ ಜವಾಬ್ದಾರಿ, ಹಬ್ಬ ಅಂದ್ರೇ ಒಂದು ಸಂಭ್ರಮ. ಪ್ರತಿಯೊಂದು ಮನೆಯಲ್ಲೂ ಆ ದಿನ ಏನೇ ಕಷ್ಟ ಇದ್ರೂ ಕಷ್ಟದಲ್ಲೂ ನಗುವನ್ನು ಅರಳಿಸುವಂಥ ಒಂದು ಸಂಭ್ರಮದ ಒಂದು ವಾತಾವರಣವನ್ನು ಕಟ್ಕೊಡೋದು ಹಬ್ಬಗಳು. ಇಂತಹ ಹಬ್ಬ ವಿಶೇಷವಾಗಿರುತ್ತೆ. ಯಾಕೆ ಅಂದರೆ ಏನೇ ಕಷ್ಟ ಇರಲಿ ಅವತ್ತು ಒಂದಿನಾದ್ರೂ ನಲಿವಿನಿಂದ ಕೂಡಿರಬೇಕು, ಸಂಭ್ರಮದ ಕ್ಷಣಗಳನ್ನು ಆಸ್ವಾದಿಸಬೇಕು ಅನ್ನೋ ಒಂದು ಮನಸ್ಥಿತಿ ಎಲ್ಲರಲ್ಲೂ ಇರುತ್ತೆ. ಅಂತಹ ಒಂದು ಪ್ರಬುದ್ಧತೆಯನ್ನು ಪಡೆದುಕೊಂಡಂತಹ ಹಬ್ಬಗಳು ಹಬ್ಬಗಳ ಜವಾಬ್ದಾರಿಯನ್ನ ಆ ಮನೆಯ ಹಿರಿಯ ತಲೆಯಾದಂತಹ ಅತ್ತೆ ನಿರ್ವಹಿಸಿದ್ರೆ ಆ ಜವಾಬ್ದಾರಿ ಸಮರ್ಥವಾಗಿರುತ್ತಾ ಅಥವಾ ಇತ್ತೀಚೆಗೆ ಬಂದಂತಹ ಸೊಸೆ ಕೂಡ ಸಮರ್ಥವಾಗಿ ನಿರ್ವಹಿಸಬಲ್ಲಳ? ಯಾವ ನಿಮ್ ಒಂದು ವಾದವನ್ನ ನೀವು ಮಾಡ್ತಾ ಇದ್ದೀರಾ ಸರ್?
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇಲ್ಲಿ ಇವತ್ತು ಚರ್ಚೆಗೆ ತೆಗೆದುಕೊಂಡಿರ್ತಕ್ಕಂಥ ವಿಚಾರ ಏನಿದೆ, ಹಬ್ಬಗಳ ಆಚರಣೆಯ ಜವಾಬ್ದಾರಿಯನ್ನು ಅತ್ತೆ ನಿರ್ವಹಿಸಿದ್ರೆ ಒಳ್ಳೆಯದು ಅಥವಾ ಸೊಸೆ ಮಾಡಿದ್ರೆ ಒಳ್ಳೆಯದು ಅನ್ನೋ ವಿಚಾರ. ನಾವು ಎರಡು ತಂಡಗಳ ಕೂತ್ಕೊಂಡಿದ್ದೀವಿ.
ಹೌದು.
ನಮ್ಮ ತಂಡ ನಾವೇನು ಪ್ರತಿಪಾದನೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ, ಹಬ್ಬಗಳ ಜವಾಬ್ದಾರಿಯನ್ನು ಅತ್ತೆ ವಹಿಸ್ಕೊಂಡು ನಿರ್ವಹಿಸಿದ್ರೆ ಉತ್ತಮ ಅನ್ನೋದು ನಮ್ಮ ವಿಚಾರ.
ಹ್ಮ್
ಯಾಕೆಂತಂದರೆ ಒಂದು ಹಬ್ಬ ಅನ್ನೋದು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಅಥವಾ ವಿಶೇಷವಾಗಿ ಬ ಎಲ್ಲ ಧರ್ಮವನ್ನು ಸೇರಿಸಿ ಹೇಳ್ಬೇಕಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳ ಆಚರಣೆಗೆ ಒಂದು ಸಂಭ್ರಮ ಇದೆ, ಒಂದು ಪದ್ಧತಿ ಇದೆ, ಒಂದು ರೀತಿ ರಿವಾಜುಗಳಿವೆ.
ಹೌದು.
ಹಬ್ಬ ಅಂದ ಕೂಡಲೇ ಏನೋ ಒಂದು ಸಿಹಿ ಮಾಡಿದ್ರು, ಏನೋ ಒಂದು ತಿಂದರು, ಎಲ್ಲ ಒಟ್ಟಿಗೆ ಹೋಗ್ಬಿಟ್ಟು ಊಟ ಮಾಡಿಬಿಟ್ರು ಅಂದರೆ ಅದು ಹಬ್ಬ ಅನ್ಸಲ್ಲ.
ಹೌದು.
ಒಂದು ನಿರ್ದಿಷ್ಟವಾದ ಪೂಜೆ ಪುರಸ್ಕಾರಗಳಿರ್ತವೆ, ಸಾಂಪ್ರದಾಯಿಕ ಸಾಂಪ್ರದಾಯಿಕ ನೆಲೆಗಟ್ಟಿನಲ್ಲಿ ನಡೀತಕ್ಕಂಥ ಕೆಲವು ಪೂಜೆ ಪುರಸ್ಕಾರಗಳಿರ್ತವೆ.
ಸಾಂಪ್ರದಾಯಿಕ ನೆಲೆಗಟ್ಟಿನಲ್ಲಿ ನಡೆದು ಬಂದಿರುತ್ತೆ. ಹೌದು. ಹ್ಮ್
ಮತ್ತು ಈ ಈ ಹಬ್ಬಕ್ಕೆ ಈ ಥರದ್ದೇ ಅಡುಗೆಗಳನ್ನು ಮಾಡಬೇಕು, ಈ ಥರದ ಸಂಪ್ರದಾಯವನ್ನು ಪಾಲನೆ ಮಾಡಬೇಕು ಅಥವಾ ಆಚರಣೆ ಮಾಡಬೇಕು.
ಹ್ಮ್ ಹ್ಮ್
ಆಗ ಮಾತ್ರ ಆ ಹಬ್ಬದ ಸಂಭ್ರಮ ಕಾಣುತ್ತೆ, ಆ ಹಬ್ಬದ ಆಚರಣೆ ಮಾಡಿರ್ತಕ್ಕಂಥ ಒಂದು ಸಾರ್ಥಕತೆ ಕಾಣುತ್ತೆ.
ಹ್ಮ್ ಹ್ಮ್
ಈ ದಿಸೆಯಲ್ಲಿ ಹೇಳಬೇಕು ಅಂತಂದರೆ ಹಬ್ಬಗಳ ಆಚರಣೆನ ನಾವು ಅನಾದಿಕ ಸಂಪ್ರದಾಯಬದ್ಧವಾಗಿ ತನ್ನ ಅತ್ತೆಯಿಂದ ತನ್ನ ಅತ್ತೆಯಿಂದ ಕಲಿತು ಬಂದಿರತಕ್ಕಂಥ, ಇವಾಗ ಸೊಸೆಯನ್ನು ಹೊಂದಿರತಕ್ಕಂಥ ಈ ಮನೆಯ ಹಿರಿಯ ಅತ್ತೆ ಇದ್ದಾಳ, ಆ ಅತ್ತೆಗೆ ವಹಿಸಿದ್ರೆ ಸೂಕ್ತ ಅನಿಸುತ್ತೆ.
ಅತ್ತೆ. ಹ್ಮ್ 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 ಹ್ಮ್
ಯಾಕಂದರೆ ಈ ಅತ್ತೆನೂ ಒಂದು ಕಾಲದಲ್ಲಿ ಅವಳು ಸೊಸೆ ಆಗಿದ್ಲು, ಆಕೆಗೆ ತರಬೇತಿ ಕೊಟ್ಟವಳು, ಆ ಮನೆತನದ ರೀತಿ ರಿವಾಜುಗಳನ್ನು, ಹಬ್ಬದ ಆಚರಣೆಗೆ ಸಂಬಂಧಪಟ್ಟಂಥ ಸಂಪ್ರದಾಯಗಳನ್ನು ಯಥಾವತ್ತಾಗಿ ಹೇಳಿಕೊಟ್ಟವಳು ಆಕೆ ಅತ್ತೆನೇ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ರೂಢಿಸ್ಕೊಂಡು ಅದನ್ನು ಆಚರಣೆ ಮಾಡ್ಕೊಂಡು ಬಂದಿರ್ತಾಳೆ ಈ ಅತ್ತೆ. ಸೊ ಹಾಗಾಗ್ಬಿಟ್ಟು ಅತ್ತೆಗೆ ವಹಿಸಿದ್ರೆ ಮಾತ್ರ ಅದು ಸಂಪ್ರದಾಯಬದ್ಧವಾಗಿ ನಡೆಯುತ್ತೆ. ಮನ ಮುಟ್ಟೋ ಹಾಗೆ ಎಲ್ಲರೂ ಮನೆಯಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಭಯಭಕ್ತಿಯಿಂದ ಆಚರಣೆ ಮಾಡೋ ಲೆಕ್ಕದಲ್ಲಿ ಈ ಹಬ್ಬದ ಆಚರಣೆ ಆಗುತ್ತೆ. ಯಾಕಂತಂದರೆ ಇವತ್ತು ನಾವು ಯಾವ ಕಾಲಘಟ್ಟದಲ್ಲಿದ್ದೀವಿ ಅಂತಂದರೆ ಈಗಿನ ಸೊಸೆಂದರು ನೀವು ನೋಡಿರ್ಬೋದು, ಅಥವಾ ವೀಕ್ಷಕರಿಗೂ ಕೂಡ ನಾನು ಇದನ್ನು ಪ್ರಶ್ನೆ ಮಾಡ್ತೀನಿ, ಆ ಥರದ ಆಚರಣೆ ಮಾಡ್ತಕ್ಕಂಥ, ನಾನು ಈಗ ಮುಂದೆ ಹೇಳ್ತಕ್ಕಂಥ ವಿಚಾರದ ಬಗ್ಗೆ ಆ ಥರದ ಆಚರಣೆ ಮಾಡ್ತಕ್ಕಂಥ ಸೊಸೆಯಂದರು ನಿಮ್ಮ ಮನೆಯಲ್ಲಿ ಇದ್ದಿದ್ದೇ ಆದರೆ ಅವರನ್ನು ಮಾತಿನ ಚಾಟಿ ಏಟು ಕೊಡೋದ್ರ ಮೂಲಕ ಸರಿಪಡಿಸಿದ್ರೆ ಮಾತ್ರ ಮನೆಯ ಸಂಪ್ರದಾಯ, ಮನೆತನದ ಸಂಪ್ರದಾಯ ಯಥಾವತ್ತಾಗಿ ಉಳಿಸ್ಕೊಂಡು ಹೋಗುತ್ತೆ, ಇಲ್ಲಾಂದರೆ ಅದು ಎಕ್ಕುಟ್ಟು ಹೋಗುತ್ತೆ. ಯಾವ್ದು ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಇವತ್ತಿನ ಕಾಲಘಟ್ಟದಲ್ಲಿರ್ತಕ್ಕಂಥ ಈ ಮಾಡ್ರನ್ ಸೊಸೆ ಅಂದರೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಬೆಳಿಗ್ಗೆ ಒಂದು ಕಾಲ ಆಯಿತು, ಅಥವಾ ನನ್ನ ತಾಯಿಯ ಕಾಲ ಹೇಳ್ಬೋದು, ಅಥವಾ ನಮ್ಮ ಅತ್ತೆಯ ಕಾಲ ಇರ್ಬೋದು. ಆ ಕಾಲದಲ್ಲಿ ಬೆಳಿಗ್ಗೆ ಆರು ಗಂಟೆಗೆ, ಅದೇ ಅದೇ ಲೇಟ್ ಲೆಕ್ಕದಲ್ಲಿ ನಮ್ಮ ಅಮ್ಮ ಎಲ್ಲ ಐದು ಗಂಟೆಗೆ ಹೇಳ್ತಾಯಿದ್ರು. ಆರು ಗಂಟೆಗೆ ಎದ್ದು ಮೊದಲು ಏನು ಮಾಡ್ತಾಯಿದ್ರು, ಒಂದು ಮುಖಕ್ಕೆ ನೀರು ತೊಳ್ಕೊಂಡು ಮುಖ ತೊಳ್ಕೊಂಡು ಮೊದಲೇ ಬರ್ತಿದ್ದಿದ್ದು ಹೊಸಲಿಗೆ ನೀರು ಹಾಕ್ತಿದ್ರು. ಹೊಸಲನ್ನ ಶುಭ್ರವಾಗಿ ಗುಡಿಸಿ ಸಗಣಿ ನೀರನ್ನು ಹಾಕಿ, ಇವಾಗ ಮಾಡ್ರನ್ ಟೈಲ್ಸ್ ಮನೆಗಳು ಬಂದಿದ್ದಾವೆ ಅಂತಂದರೆ, ಹೊಸಲು ಕೂಡ ಟೈಲ್ಸ್ ಬಂದಿದ್ದಾವೆ ಅಂತಂದರೆ ಆ ಜಾಗದಲ್ಲಿ ಶುಭ್ರವಾಗಿ ತೊಳೆದು ಅದನ್ನು ರಂಗೋಲಿ ಹಾಕ್ತಕ್ಕಂಥ ಪದ್ಧತಿನ, ಅಥವಾ ಏನು ಹೊಸಲಿಗೆ ಎರಡೂ ಕಡೆ ಹೂವು ಇಟ್ಬಿಟ್ಟು ಒಂದು ಪೂಜೆ ಮಾಡ್ತಕ್ಕಂಥ ಪದ್ಧತಿನ ಬೆಳೆಸ್ಕೊಂಡ್ಬಂದಿದ್ದೀವಿ. ಅದು ಲಕ್ಷ್ಮಿಯನ್ನು ಆಹ್ವಾನ ಮಾಡ್ತಕ್ಕಂಥ ರೀತಿ. ಅದು ಬೆಳಗ್ಗೆ ನಾವು ಮನೆಯಲ್ಲಿರ್ತಕ್ಕಂಥ ದರಿದ್ರ ಹೋಗತ್ತಂತೆ, ಬಾಗಿಲು ತೆಗೆದಾಗ ಹೊಸಲಿಗೆ ನೀರು ಹಾಕಿದಾಗ ಮನೆಯಲ್ಲಿರ್ತಕ್ಕಂಥ ದರಿದ್ರ ಹೋಗತ್ತೆ, ಲಕ್ಷ್ಮಿ ನಗನಗ್ತಾ ಒಳಗೆ ಬರ್ತಾಳೆ ಅನ್ನೋದು ಅನಾದಿ ಕಾಲದ ಜನ ಪಾಲನೆ ಮಾಡ್ಕೊಂಡು ಬಂದಿರತಕ್ಕಂಥ ವಿಚಾರ. ಅದರ ವೈಜ್ಞಾನಿಕ ನೆಲೆಗಟ್ಟು ನೋಡೋಕೆ ಹೋದರೆ ಅದು ಬೇರೆ ಬೇರೆ ಉದ್ದೇಶದ ಕಸ ಕಡ್ಡಿಗಳಿರ್ತವೆ, ಅದನ್ನು ಗುಡಿಸ್ಬೇಕು, ಶುಭ್ರ ಮಾಡಬೇಕು ಅನ್ನೋ ಒಂದು ವೈಜ್ಞಾನಿಕ ಸತ್ಯ ಇದ್ದರೂ ಕೂಡ ಆ ಆಚರಣೆಯಲ್ಲಿ ಒಂದು ಸತ್ಯತೆ ಇದೆ, ಒಂದು ಶುಭ್ರತೆ ಇದೆ. ಇವತ್ತಿನ ಮಾಡರ್ನ್ ಸೊಸೈಟಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಬೆಳಗ್ಗೆ ಏಳದೇ ಎಂಟು ಗಂಟೆ ಆಗುತ್ತೆ, ಅದು ಉದ್ಯೋಗಸ್ಥ ಮಹಿಳೆ ಆಗಿದ್ರೆ ಅಂತೂ ಬೇಗ ಮಕ್ಕಳಿಗೆ ರೆಡಿ ಮಾಡಿ ತಾನು ರೆಡಿ ಮಾಡಿ ಹೋಗೋದೇ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ರಾತ್ರಿಯೇ ಹೊಸಲಿಗೆ ನೀರು ಹಾಕ್ತಕ್ಕಂಥ ಪರಿಪಾಠವನ್ನು ಬೆಳೆಸ್ಕೊಂಡಿದ್ದಾರೆ. ಅದು ಮೂರ್ಖತನದ ಪರಮಾವಧಿ ಅನಿಸುತ್ತೆ ನನಗೆ. ಆಮೇಲೆ ಅದೊಂದು. ಆಮೇಲೆ ಎರಡನೇದೇನಪ್ಪ ಅಂತಂದರೆ, ಪೂಜೆ ಮಾಡಬೇಕಾದ್ರೆ ಇವತ್ತು ಮನೆಯಲ್ಲಿ ಕೆಲವು ವ್ರತಗಳನ್ನು ಮಾಡ್ತಾರೆ ಅಥವಾ ಹಬ್ಬದ ಹರಿಗಳನ್ನು ಮಾಡ್ತಾರೆ. ಇವಾಗ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಅಥವಾ ಮುಂಬರ್ತಕ್ಕಂಥ ದಿನಗಳಲ್ಲಿ ಇದು ಲಕ್ಷ್ಮೀ ಪೂಜೆ ಬರ್ಬೋದು, ಗೌರಿ ಗಣೇಶ ಬರ್ಬೋದು.
ಗೌರಿ ಗಣೇಶ. ಹ್ಮ್ ಹ್ಮ್
ಯಾರಾದರೂ ಯಾರಾದರೂ ಪೂಜೆ ಪುರಸ್ಕಾರ ಮಾಡಬೇಕಾದ್ರೆ ಒಂದು ಸಣ್ಣ ಶ್ಲೋಕ, ಒಂದು ಗಾಯತ್ರಿ ಮಂತ್ರ ಹೇಳೋದಿರಲಿ ಅಥವಾ ಒಂದು ಗಣಪತಿಯ ಶ್ಲೋಕ ಹೇಳೋದಿರಲಿ, ಅವ್ರ ಬಾಯಿಂದ ಹೇಳಿಸ್ಬಿಟ್ಟು ನೋಡೋಣ.
ಹ್ಮ್ ಹ್ಮ್
ಯಾರೂ ಇಲ್ಲ, ಕ್ಯಾಸೆಟ್ ರೆಡಿ ಇದೆ, ಯೂಟ್ಯೂಬ್ ರೆಡಿ ಇದೆ, ಮೊಬೈಲ್ ರೆಡಿ ಇದೆ, ಶಿಸ್ತಾಗಿ ಹಾಕ್ಬಿಟ್ಟು ಅಲ್ಲಿ ಗಾಯಕ ಪ್ರಾರ್ಥನೆ ಮಾಡ್ತೀಯಾನ, ಪೂಜೆ ಮಾಡ್ತಿರೋದು ಇವ್ರು ಇರ್ತಿದೆ, ಇವ್ರು ಪೂಜೆ ಮಾಡ್ತಿರ್ತಾರಷ್ಟೇ. ಇದು ಗಂಟೆ ಅಲ್ಲಾಡಿಸ್ಬಿಟ್ಟು ಪೂಜೆ ಇದು ಊದುಬತ್ತಿನ ಬೆಳಗ್ತಾ ಇರ್ತಾರೆ. ಆ ಭಕ್ತಿಯ ಪೂರ ಸೊತ್ತು, ಅದು ಆ ಭಕ್ತಿಯ ಪೂರ ಒಂದು ಪುಣ್ಯ ಆ ಹಾಡಿಗೆ ಆ ಮೊಬೈಲ್ಗೆ ಹೋಗುತ್ತೋ ಅಥವಾ ಹೇಳಿರ್ತಕ್ಕಂಥ ಗಾಯಕರಿಗೆ ಹೋಗೋ ಮಟ್ಟಿಗೆ ಇರ್ತೈತೆ. ಈ ಥರದ ಸಂಬ ಹಾಂ
ಗಂಟೆ ಕೂಡ ಎಲೆಕ್ಟ್ರಿಕ್ ಆಗ್ಬಿಟ್ಟಿದೆ ಇವಾಗ, ತಂತಾನೆ ಬಡ್ಕೋತಾ ಇರತ್ತೆ.
ಅವಸರದಿಂದ ಪೂಜೆ ಮಾಡುವಂಥದ್ದು.
ಹಾಂ ಅವಸರದಿಂದ ಪೂಜೆ ಮಾಡ್ತಕ್ಕಂಥ ಪರಿಪಾಠ ಇಟ್ಕೊಂಡಿದ್ದಾರೆ. ಆಮೇಲೆ ಅಡುಗೆನೂ ಅಷ್ಟೇ, ಒಂದು ಕಾಲ ಇತ್ತು ಅತ್ತೆ ಮಾಡಿದ್ರೆ ಏನು ಮಾಡ್ತಾಳೆ, ಸೊಸೆ ಮಾಡಿದ್ರೆ ಏನು ಮಾಡ್ತಾಳೆ ಅಂತ ಇಲ್ಲಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕರ್ಜಿಕಾಯಿ ಮಾಡೋದಿರ್ತೈತೆ ಅಥವಾ ತಟ್ಟು ಹೋಳಿಗೆ, ಲಟ್ಟು ಲಟ್ಟು ಹೋಳಿಗೆ, ತಟ್ಟು ಹೋಳಿಗೆ ಅಂತ ಏನೇನೋ ಮಾಡ್ತಾರೆ.
ಚಟ್ನಿ ಚಟ್ನಿ ಚಟ್ನಿ
ಹ್ಮ್ ಹ್ಮ್
ಆಮೇಲೆ ಕರಿಗಡುಬು, ಬೇರೆ ಬೇರೆ ಅಡುಗೆಗಳನ್ನು ಮಾಡಬೇಕಾಗತ್ತೆ. ಏನೂ ಮುಟ್ದಂಗೆ ನಾನು ನಾನು ಸಣ್ಣವನಿದ್ದಾಗ ಹೇಳ್ತಾ ಇದ್ದೀನಿ ಮೇಡಮ್, ಒಂದು ಏನಾದರೂ ಒಬ್ಬಟ್ಟಲ್ಲಿ ಹಾಕ್ತಕ್ಕಂಥ ಹೂರ್ಣ ಕೊಡು ಸ್ವಲ್ಪ ತಿಂತೀನಿ ಅಂತ ಕೇಳಿದ್ರೆ ಅಮ್ಮ ಕೊಡ್ತಾ ಇರಲಿಲ್ಲ ನನಗೆ.
ಮಡಿ.
ಅದು ದೇವರು ಮೂಗು ಕುಯ್ದು ಬಿಡ್ತಾನೆ, ನೀನು ಎಂಜಿಲ್ ಮಾಡಬಾರ್ದು, ಹಾಗೆಲ್ಲ ಒಂದು ಹೇಳ್ಬಿಟ್ಟು ನಮ್ಮನ್ನು ಹೆದ ಭಯಭಕ್ ದೇವರ ಬಗ್ಗೆ ಒಂದು ಭಯಭಕ್ತಿಯನ್ನು ತಂದುಬಿಟ್ಟು ಶುಭ್ರವಾಗಿ ಮತ್ತು ಸಂಪ್ರದಾಯಬದ್ಧವಾಗಿ ಆಚರಣೆ ಮಾಡ್ತಾಯಿದ್ವಿ.
ಹ್ಮ್ ದೇವ್ರಿಗೆ ನೈವೇದ್ಯ ಆಗ್ಬೇಕು ಅಂತ. ಹ್ಮ್ ಹ್ಮ್
ಪೂಜೆ ಮಾಡ್ಬೇಕಾದ್ರೆ ಎಲ್ಲಿದ್ದರೂ ಕೂಡ ಎಲ್ಲರೂ ಕೂಡ ನಿಲ್ತಾ ಇದ್ವಿ. ಸಂಭ್ರಮದಿಂದ ಊದ್ಬತ್ತಿ ಅಷ್ಟಕ್ಕೂ ಧೂಪ ಹಾಕಿ ಪೂಜೆ ಮಾಡ್ತಕ್ಕಂಥ ಆ ಸಂ ಆ ಮನೆಯ ಸಂಭ್ರಮ, ಆ ಹಬ್ಬದ ಸಂಭ್ರಮ ಎದ್ದು ಕಾಣ್ತಾ ಇತ್ತು. ಮನಸ್ಸಲ್ಲಿ ಅದು ನೋಡ್ತಕ್ಕಂಥ ಮನಸ್ಸಲ್ಲಿ ಮಕ್ಕಳಲ್ಲಿ ಭಯಭಕ್ತಿಯ ಭಾವನೆ ಮೂಡ್ತಾ ಇತ್ತು.
ಹ್ಮ್
ಇವತ್ತೇನಿಲ್ಲ, ಏನಾಗ್ತಿದೆ ಅಂತಂದರೆ ರೆಡಿಮೇಡ್ ಗಂಡಂಗೆ ಹೇಳ್ಬಿಡೋದು ಅಥವಾ ಯಾರೋ ಏನೋ ಸುಗ್ಗಿ ಬೊಗ್ಗಿ ಏನೋ ಇದಾವಲ್ಲ ಅದಕ್ಕೆ ಆರ್ಡರ್ ಮಾಡಿಬಿಡೋದು.
ಹ್ಮ್
ಅವ್ನು ಯಾವ ಸ್ನಾನ ಮಾಡಿರ್ತಾನೋ ಇಲ್ಲ ಗೊತ್ತಿಲ್ಲ, ಹೆಂಗೆ ಶುಭ್ರವಾಗಿ ಅಡುಗೆ ಮಾಡಿರ್ತಾನೋ, ಕರ್ಜಿಕಾಯಿ ಮಾಡಿರ್ತಾನೋ ಗೊತ್ತಿಲ್ಲ, ಸುಮ್ಮನೆ ಪ್ಯಾಕ್ ಮಾಡಿ ತಂದು ಕೊಡ್ತಾನೆ.
ಹ್ಮ್ ಶುಚಿತ್ವ ಇರುತ್ತೋ ಇರಲ್ವೋ ಗೊತ್ತಿಲ್ಲ. ಹ್ಮ್
ಅವ್ರು ಏನೋ ತೊಳೆಯೋಕ್ಕಾಗಲ್ಲ, ಅದು ಅದು ನೀರಾಕಿ ಕರ್ಜಿಕಾಯಿನ ನೀರಾಕಿ ತೊಳಿತಾರ, ತೊಳೆಯಲ್ಲ, ಹಾಗೆ ಇಟ್ಟರು ಅಂತ ಮುಗಿತಲ್ಲಿ.
ಹ್ಮ್ ಹ್ಮ್
ಸೊ ಈ ಥರದ ಪದ್ಧತಿಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಆದರೆ ಶುಭ್ರವಾಗಿ ಮಾಡ್ತಕ್ಕಂಥ ಪರಿಪಾಠ ಇವತ್ತು ಹೋಗ್ತಾ ಇದೆ. ಆಮೇಲೆ ಎಲ್ಲವೂ ಕೂಡ ಆರ್ಟಿಫಿಷಿಯಲ್, ಎಲ್ಲವೂ ಕೂಡ.
ಹ್ಮ್
ಈಗ ನಾವು ಗಣಪತಿ ಮನೇಲಿ ಇಲ್ಲ ಅಂತ ಅಂದಾಗ ನಾವೇನು ಮಾಡ್ತೀವಿ, ಸಗಣಿನ ತಂದು ಅದರಲ್ಲೇ ಗರಿಕೆನ ಇಟ್ಬಿಟ್ಟು ಗಣಪತಿನ ಪ್ರತಿಷ್ಠಾಪನೆ ಮಾಡ್ತೀವಿ.
ಹೂವಿನಿಂದ ಹಿಡಿದು. ಹ್ಮ್ ಹೌದು.
ಇವತ್ತಿನ ಮಾಡರ್ನ್ ಸೊಸೆನಿಗೆ ಸಗಣಿ ಮುಟ್ಟಿದ್ರೆ ಏನೋ ಮೈಲಿಗೆ ಅನ್ನೋ ಲೆಕ್ಕಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗ್ಬಿಟ್ಟು ಹಬ್ಬ ಹರಿದಿನಗಳು ಸಂಪ್ರದಾಯಬದ್ಧವಾಗಿ ಆಚರಣೆ ಆಗಬೇಕು, ನಮ್ಮ ದೇಶದ ಸಂಸ್ಕೃತಿ ಉಳಿಬೇಕು, ಬೆಳಿಬೇಕು ಅಂತಂದರೆ ಅದರ ಜವಾಬ್ದಾರಿಯನ್ನು ಅತ್ತಿಗೆ ಕೊಡಬೇಕು, ಈ ಮಾಡ್ರನ್ ಸೊಸೈಟಿಗೆ ಕೊಡಬಾರ್ದು.
ಅತ್ತೆನೇ ನಿರ್ವಹಿಸ್ಬೇಕು ಅಂತ. ಓರ್ವ ಸೊಸೆಯಾಗಿ ಬಂದಂಥ ಒಂದು ಹೆಣ್ಣು ತಾನು ಅತ್ತೆ ಆಗೋವರೆಗೂ ಹಲವಾರು ವರ್ಷಗಳ ಆ ಕಾಲಾವಕಾಶ ಬೇಕಾಗುತ್ತೆ.
ತರಬೇತಿ ತರಬೇತಿ ಯಾವುದೇ ಅವಳದು
ಹೌದು, ಆ ಒಂದು ಕಾಲಘಟ್ಟದಲ್ಲಿ ಓರ್ವ ಸೊಸೆಯಾಗಿದ್ದವಳು ಅತ್ತೆ ಆಗೋವರೆಗೂ ಇರುವಂಥ ಒಂದು ಕಾಲಘಟ್ಟ ಏನು ಬರುತ್ತೆ, ಆ ಅಷ್ಟೂ ಕಾಲಘಟ್ಟದಲ್ಲಿ ತನ್ನ ಅನುಭವವನ್ನು ಏನು ಪ ಹೊಂದಿ ಹೊಂದಿರ್ತಾಳೆ ಅತ್ತೆ. ಆ ಅನುಭವದ ಮುಖೇನ ಅವಳು ಇನ್ನಷ್ಟು ಪರಿಣಿತಿಯನ್ನು ಹೊಂದಿರ್ತಾಳೆ. ಹಾಗಾಗಿ ಆ ಹಬ್ಬಗಳ ಜವಾಬ್ದಾರಿಯನ್ನು ಹಿರಿತಲೆ ಅನ್ನಿಸ್ಕೊಂಡಿರುವಂಥ ಅತ್ತೆಗೆ ಕೊಟ್ಟರೆ ಸರಾಗವಾಗಿ ನಿಭಾಯಿಸ್ತಾರೆ, ಮತ್ತು ಆ ಹಬ್ಬಕ್ಕೊಂದು ಕಳೆ ಬರುತ್ತೆ ಅನ್ನೋದು ಸತೀಶ್ ಸರ್ ಅವರ ವಾದ ಆಗಿದೆ. ಈ ಒಂದು ವಾದಕ್ಕೆ ಸೊಸೆಯ ತಂಡದಲ್ಲಿ ಕೂತಿರುವಂತಹ ನಮ್ಮ ಹಸೀನಾ ಮೇಡಮ್ ಅವರು, ಅತ್ತೆಗೆ ವಯಸ್ಸಾಗೋಗಿದೆ ಮೇಡಮ್, ಎದ್ರೆ ಕೂರಕ್ಕಾಗಲ್ಲ, ಕೂತ್ರೆ ಏಳಕ್ಕಾಗಲ್ಲ ಅಂತ ಅತ್ತೆ ಸಂಭ್ರಮವನ್ನು ಹೆಚ್ಚಿಸುವಂಥ ಹಬ್ಬನ ಹೇಗೆ ತಾನೇ ನಿಭಾಯಿಸ್ತಾರೆ ಅಂತ ಮನಸ್ಸಲ್ಲೇ ಹೇಳ್ಕೊತಾ ಇದ್ದಾರೆ. ಆ ಒಂದು ಸೊಸೆಯ ಸ್ಥಾನದಲ್ಲಿ ಕುಳಿತಿರುವಂತಹ ಹಸೀನಾ ಮೇಡಮ್ ರವರು ಹಬ್ಬಗಳ ಜವಾಬ್ದಾರಿಯನ್ನ ಯಾರಿಗೆ ಕೊಡ್ತಾರೆ ನೋಡೋಣ. ಮೇಡಮ್, ತಮ್ಮ ಒಂದು ವಾದವನ್ನು ಮಂಡನೆ ಮಾಡಿ.
ಖಂಡಿತ ಮೇಡಮ್. ಸಮಸ್ತ ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಒಂದೊಳ್ಳೆ ವಿಷಯವನ್ನ ಎತ್ಕೊಂಡು ಇವತ್ತು ಚರ್ಚೆ ಮಾಡ್ತಿದ್ದೀವಿ. ನನಗೆ ನನ್ನ ಎದುರಾಳಿ ತಂಡದವರು ಮಾತಾಡಬೇಕಾದ್ರೆ ಸ್ವಲ್ಪ ಅನಿಸ್ತಿತ್ತು, ಏನಂತಂದ್ರೆ ಏನ್ ಅನ್ಸ್ತಿತ್ತು ಅಂದ್ರೆ ಎಷ್ಟು ಪ್ರೆಜುಡಿ ಮೈಂಡಲ್ಲಿದ್ದಾರೆ ಇವರು ಅಂದ್ರೆ, ಇವರು ಹೇಳೋ
ವಾಸ್ತವ ಅನಿಸ್ತಾ ಇತ್ತು. ಹ್ಮ್
ಬೆಳವಣಿಗೆ ಆಗಿಲ್ಲ ಅವರು ಮೈಂಡು, ಬುದ್ಧಿ
ಪ್ರಕಾರ ಇವ್ರದ್ದು ಮೈಂಡ್ ಇನ್ನೂ ಮೆಚ್ಯೂರಿಟಿನೇ ಆಗಿಲ್ಲ. ಯಾಕಂತಂದ್ರೆ ಅತ್ತೆಗೆ ಎಲ್ಲದೂ ಗೊತ್ತಿರೋದಂತೆ,
ಪ್ರಬುದ್ಧತೆ ಪಡೆದುಕೊಂಡಿಲ್ಲ.
ಹಾ ಹಾ
ಯಾಕೆ ಸೊಸೆಯರಿಗೆ ಗೊತ್ತಿಲ್ವಾ? ಹಾಗೆ ಅತ್ತೆ ಇಲ್ಲದೆ ಇರೋ ಎಷ್ಟೋ ಸೊಸೆಯರು ಇವತ್ತು ಪ್ರಪಂಚದಲ್ಲಿ ಇಲ್ವಾ? ಅವ್ರೇನ್ ಹಬ್ಬನೇ ಮಾಡ್ತಾ ಇಲ್ವಾ?
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಹೇಳೋದು ರೀತಿಯಲ್ಲಿ ಸ್ವಲ್ಪ ಅವ್ರು ಅನ್ ಅವ್ರು ಅನ್ಕೊಂಡಿದ್ದಾರೆ ಎಲ್ಲದೂ ಅತ್ತೆಯರಿಗೆ ನಮ್ಗೆ ಗೊತ್ತಿರೋದು, ಇವರು ಚಿಕ್ಕವ್ರು ಇನ್ನೂ ಮನೇನೆ.
ಹ್ಮ್ ಹ್ಮ್ ಅಂದ್ರೆ ಅತ್ತೆ ಇಲ್ಲದೆ ಇರುವಂತ ಮನೆನೇ ಸೊಸೆಯರು ಆಯ್ಕೆ ಮಾಡ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತೀರಾ?
ಹಾ ಅಲ್ಲ, ಇವತ್ತು ಎಷ್ಟು ಪ್ರಪಂಚ ಎಷ್ಟು ಮುಂದುವರೆದಿದೆ, ಯಾಕೆ ಈ ವಿಷಯ ಎಲ್ಲ ಇವ್ರಿಗೆ ಗೊತ್ತಿಲ್ಲ?
ಹ.
ಹಬ್ಬ ಹರಿದಿನಗಳು ಅಂತ ಅಂದ ತಕ್ಷಣ ಏನು ಅತ್ತೆನೇ ಹೇಳ್ಕೊಡ್ಬೇಕಾಗಿಲ್ಲ. ಇವತ್ತು ಎಷ್ಟು ಇಡೀ ಕಲ್ತು ಬಂದಿರ್ತಾರೆ.
ತನ್ನ ತಾಯಿಯಿಂದನೂ ಕೂಡ ಕಲ್ತು ಬಂದಿರ್ತಾಳೆ ಹೆಣ್ಣು ಮಗಳು ಅಂತ. ಹ
ಇವತ್ತು ಹೆಣ್ಮಕ್ಳು ಎಷ್ಟು ಸಣ್ಣ ವಯಸ್ಸಿಗೆ ಅಂತರಿಕ್ಷ ಯಾನ ಮಾಡಿ ಬಂದಿದ್ದಾರೆ, ಈ ಇದು ಗಡಿ ಭಾಗದಲ್ಲಿ ಕಾಯ್ತಾ ಇದ್ದಾರೆ, ಯಾವ ಯಾವ ವಲಯದಲ್ಲಿ ಇವತ್ತು ಹೆಣ್ಮಕ್ಳಿಲ್ಲ ಅಂಥದ್ರಲ್ಲಿ ಒಂದು ಕರಗಡ್ಬು, ಒಂದು ಇದು ಕೊಟ್ಟೆ ಕಡುಬು ಒಬ್ಬಟ್ಟು ಮಾಡೋದು ದೊಡ್ಡದ, ಅದೇನ್ ಮಹಾನ್ ವಿಷಯನ.
ಹ್ಮ್ ಒಬ್ಬಟ್ಟು.
ಸಂಪ್ರದಾಯ ಖಂಡಿತ ಅದ್ರ ಬಗ್ಗೆ ನಾನು ಅಲ್ಲಗಳಿಯಲ್ಲ. ಯಾಕಂತಂದ್ರೆ ಭಾರತೀಯರು ಆಗ ಆಗಿನಿಂದಲೂ ಇಲ್ಲಿವರೆಗೂ ಕೂಡ ಅವ್ರದ್ದೇ ಆದಂತಹ ರೂಢಿ ಸಂಪ್ರದಾಯಗಳನ್ನ ನಿರ್ವಹಿಸ್ಕೊಂಡೇ ಹಬ್ಬಗಳನ್ನ ಮಾಡ್ತಿರೋದು. ಸೊಸೆ ಆದ ತಕ್ಷಣ ಏನು ಅವರಿಗೆ ಹಬ್ಬ ಹರಿದಿನಗಳು ಗೊತ್ತಿಲ್ವಾ? ವಯಸ್ಸೇ ಆಗ್ಬೇಕಾದ್ಕೆ.
ಹ್ಮ್
ಹಾಗಿದ್ರೆ ವಯಸ್ಸೇ ಆಗ್ಬೇಕು ಅಂತಂದ್ರೆ ಇವತ್ತು ಚಿಕ್ಕ ವಯಸ್ಸಲ್ಲಿ ಯಾರು ಏನು ಮಾಡ್ಲೇಬಾರ್ದು. I P S ಅಧಿಕಾರಿಗಳಾಗಿ ಇವತ್ತು ದೊಡ್ಡ ದೊಡ್ಡ ಆ ಇದನ್ನ ಹುದ್ದೆಗಳನ್ನ ನಿರ್ವಹಿಸ್ತಿದಾರಲ್ಲ, ಅವರಿಗೆ ಎಲ್ಲದೂ ಅವರು ಹೇಳ್ಕೊಟ್ಟಿದಾರ ಹಿಂದಿನವರು?
ಹ್ಮ್ ಹ್ಮ್ ಜಗತ್ತನ್ನೇ ಆಳೋ ಕೈ ಒಂದ್ ಮನೆ ಆಳಕ್ಕಾಗಲ್ವಾ ಅಂತ ಹೇಳ್ತಾ ಇದ್ದೀರಾ.
ಅದು ಜಗತ್ತನ್ನೇ ಆಳುವಂತಹ ಕೈ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನ ಇವತ್ತು ನಾವು ಸುಧಾಮೂರ್ತಿ ಮೇಡಮ್ ಅವ್ರಿಗೆ ನೆನ್ಪು ಮಾಡ್ಕೋಬಹುದು.
ಹಾ ಹಾ ಹೌದು ಹೌದು. ಹ್ಮ್.
ಅದೇ ತರದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಇವತ್ತು, ಹೌದು, ಚಿಕ್ಕ ವಯಸ್ಸಿನಲ್ಲಿ ಇವತ್ತು ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನ ನಿಭಾಯಿಸ್ತಿರೋರು ಇದ್ದಾರೆ.
ಸಾಂಪ್ರದಾಯಿಕವಾಗಿಯೂ ಕೂಡ ಅವರು ತಮ್ಮ ಒಂದು ಹಾದಿಯಲ್ಲಿ ಸಾಗ್ತಾ ಇದ್ದಾರೆ. ಹ್ಮ್ ಹ್ಮ್
ಒಂದು ಏನಂತಂದ್ರೆ ಚರ್ಚೆಗೆ ನಾವಿಲ್ಲಿ ತಗೊಳ್ಬೇಕಾದ್ರೆ ಅತ್ತೆ ಮತ್ತೆ ಸೊಸೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದು ಕುಟುಂಬ ನಿರ್ವಹಣೆಗೆ ಅವರು ಬೇಕೇ ಬೇಕು ಖಂಡಿತ.
ಹ್ಮ್
ಆದ್ರೆ ಹಬ್ಬಗಳನ್ನ ನಿರ್ವಹಿಸಕ್ಕೆ ಸೊಸೆಯಿಂದ ಸಾಧ್ಯ ಇಲ್ಲ, ಅತ್ತೇರೇ ಅಚ್ಚುಕಟ್ಟಾಗಿ ಮಾಡೋದು. ಒಬ್ಬಟ್ಟು ದೇವರಿಗೆ ಅವರು ಹೇಳ್ತಾ ಇದ್ರು, ಅವಾಗ ನನಗೆ ಸ್ವಲ್ಪ ನಗು ಬರ್ತಿತ್ತು.
ಹ್ಮ್
ಅವರಮ್ಮ ಇದು ಕೊಡ್ತಾ ಇರ್ಲಿಲ್ಲ, ದೇವ್ರ ಹೆಸರಲ್ಲಿ ಹೆದರಿಸ್ತಿದ್ರು ಅಂತ. ಖಂಡಿತ ಅವ್ರು ಏನಕ್ಕೆ ಹೇಳ್ತಿದ್ರೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಶುದ್ಧತೆ ಬಗ್ಗೆ, ಆ ಸಂಪ್ರದಾಯದ ಬಗ್ಗೆ, ರೀತಿ ರಿವಾಜುಗಳ ಬಗ್ಗೆ ಇವತ್ತಿನ ಸೊಸೆಯರು ಎಲ್ಲದರಲ್ಲೂ ಎತ್ತಿದ ಕೈಯಲ್ಲಿದ್ದಾರೆ.
ಹ್ಮ್ ಹ್ಮ್
ಯಾಕಂತಂದ್ರೆ ಅವರಿಗೆ ಎಲ್ಲದೂ ಮಾಹಿತಿ ಇದೆ. ಇವತ್ತು ಎಂತೆಂತ ದೊಡ್ಡ ದೊಡ್ಡ ಉದ್ಯೋಗಸ್ಥ ಏ ಸರ್ ಒಂದ್ ನಿಮಿಷ, ಈ
ಎತ್ತಿದ ಕೈಯಲ್ಲಿದ್ದಾರೆ ಅಂದ್ರೆ ಎಲ್ಲ ಎತ್ಬಿಟ್ಟಾರೆ ಬೇಡ ಅಂತ ನಾನು ಏನರ್ಥ?
ಮೇಲುಗೈ
ಉದ್ಯೋಗಸ್ಥ
ಅಲ್ಲಲ್ಲ
ಸಾಧಿಸಿದ್ದಾರೆ ಅಂತ
ಮೇಲುಗೈಯಲ್ಲಿ
ಅಲ್ಲ, ಎತ್ತಿದ
ಹೇಳ್ತೀರಾ.
ಇದ್ದಾರೆ, ಮೇಲುಗೈಯಲ್ಲಿ ಖಂಡಿತ ಇಲ್ಲ ಸರ್.
ಕೈಯಲ್ಲಿದ್ದಾರೆ ಅಂದ್ರೆ ಎಲ್ಲ ಕೈ ಎತ್ಬಿಟ್ಟು ಬಿಟ್ಬಿಟ್ಟಾರೆ ಅಂತ ನಾನು ಅರ್ಥ ಆಗತ್ತೆ.
ನಾವು ಕನ್ನಡವನ್ನ ಹೇಗಾದ್ರೂ ಅರ್ಥ ಮಾಡ್ಕೊಳ್ಬೋದು.
ಹಾ.
ಇವತ್ತು ಉದ್ಯೋಗಸ್ಥ ಮಹಿಳೆಯರು ಇದ್ದಾರೆ, ಎಲ್ಲರೂ ಅತ್ತೆ ಜೊತೆ ಇವತ್ತು ಕುಟುಂಬಗಳಲ್ಲಿ ಜವಾಬ್ದಾರಿ ನಿರ್ವಹಣೆ ಇವತ್ತು ಫಿಫ್ಟಿ ಪರ್ಸೆಂಟ್ ಇರುವಂತಹ ಹೆಣ್ಮಕ್ಳು, ದೇಶದ ಆರ್ಥಿಕತೆಯಲ್ಲಿ ಐವತ್ತು ಪರ್ಸೆಂಟ್ ಹೆಣ್ಮಕ್ಳಿದ್ರೆ ಅವರು ಎಲ್ಲರೂ ಉದ್ಯೋಗಸ್ಥರಿದ್ದಾರೆ. ಬರೀ ಒಬ್ಬಟ್ಟು ಮಾಡಕ್ಕೆ ಹಳ್ಳಿ ಬದಿ ಹೆಣ್ಮಕ್ಳು ಇರ್ಬೇಕು ಅಂತಂದ್ರೆ ಇವತ್ತು ಅಭಿವೃದ್ಧಿ ಹೇಗಾಗತ್ತೆ? ಸ್ವಲ್ಪ ಯೋಚನೆ ಮಾಡ್ಬೇಕು.
ಹ್ಮ್
ಅಭಿವೃದ್ಧಿ ಅಂತ ಬಂದಾಗ ಹೆಣ್ಮಕ್ಳ ಬಗ್ಗೆ ನಾವು ಅಷ್ಟೊಂದು ಇದು ಅವರಿಗೆ ಆದ್ಯತೆ ಕೊಟ್ಟು ಮಾತಾಡ್ತಿದೀವಿ ಅಂದಾಗ ಒಂದು ಹಬ್ಬಗಳ ನಿರ್ವಹಿಸಕ್ಕೆ ಆಗಲ್ವಾ?
ಹ್ಮ್
ಖಂಡಿತ ಇವತ್ತು ಸೊಸೆಯರು ಅತ್ತೆಗಳಿಗಿಂತ ಬಹಳ ಅಚ್ಚುಕಟ್ಟಾದ ಜೀವನ ನಡೆಸ್ತಾ ಇದ್ದಾರೆ, ಜವಾಬ್ದಾರಿಗಳನ್ನ ನಿರ್ವಹಿಸ್ತಿದ್ದಾರೆ.
ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ದಾರೆ. ಹ್ಮ್
ಕುಟುಂಬದಲ್ಲಿ ಮತ್ತು ಹೊರಗಡೆ ಎಲ್ಲ ಜವಾಬ್ದಾರಿಯನ್ನ ಅಷ್ಟೇ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ.
ಹ್ಮ್
ಹಬ್ಬಗಳನ್ನ ಅದಷ್ಟೇ ಅಲ್ಲ, ಎಂತಹದೇ ಅಡುಗೆಗಳನ್ನ ಮಾಡಕ್ಕೆ ನೀವು ಸೊಸೆಯರಿಗೆ ಕೊಡಿ, ಖಂಡಿತ ಅವ್ರು ಮಾಡಿ ಸೈ ಅನ್ಸ್ಕೋತಾರೆ. ಇವತ್ತು ಏನು ಸಾಂಪ್ರದಾಯಿಕ ಅಡುಗೆ ಅಂತ ಬಂದ್ರೆ ದೊಡ್ಡ ದೊಡ್ಡ ನಾವು ಟಿ ವಿಗಳಲ್ಲೆಲ್ಲ ಅನೇಕ ಇದನ್ನ ನೋಡ್ತೀವಿ, ಅಡುಗೆ ಚಾನಲ್ಗಳನ್ನ ನೋಡಿದಾಗ ಎಷ್ಟು ಚಿಕ್ಕ ವಯಸ್ಸಿನ ಅವರೆಲ್ಲ ಸೊಸೆಯರೇ, ಅವ್ರೇನು ಅತ್ತೆ ಆಗಿ ಸೊಸೆ ಆದ್ರ ಫಸ್ಟ್ ಸೊಸೆ ಆಗಿನೇ ಅತ್ತೆ ಆಗಿದ್ದು.
ಕಾರ್ಯಕ್ರಮಗಳು. ಹಾ. ಹ್ಮ್ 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 ಹ್ಮ್
ಹಾಗಾಗಿ ಸೊಸೆಯರು ಕೂಡ ಇವತ್ತು ಮೇಲ್ಗೈ ಹೊಂದಿದವರಿದ್ದಾರೆ, ಎಲ್ಲ ಸಾಧನೆಗಳನ್ನ ಮಾಡಿದವರಿದ್ದಾರೆ.
ಹ್ಮ್
ಅವರಿಗೆ ಚಕ್ಲಿ ಒಬ್ಬಟ್ಟು ಮಾಡೋದು ಯಾವುದೂ ಕಷ್ಟ ಅಲ್ಲ, ಅಷ್ಟೇ ಅಚ್ಚುಕಟ್ಟಾಗಿ ಅವರು ಹಬ್ಬಗಳನ್ನ ನಿರ್ವಹಿಸ್ಕೊಂಡು ಸಂಪ್ರದಾಯಬದ್ಧವಾಗಿ ನಿರ್ವಹಿಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ನನ್ನ ವಾದ.
ಹ್ಮ್ ಸೊಸೆಯರು ಕೂಡ ಸಮರ್ಥರು ಅನ್ನೋ ಒಂದು ವಾದವನ್ನ ಹೇಳ್ತಾ ಇದ್ದೀರಾ.
ಖಂಡಿತ ಸಮರ್ಥರು, ಖಂಡಿತ ಸಮರ್ಥರಿದ್ದಾರೆ.
ಆ ಯಾ ಹಿಂದಿನ ಕಾಲದಲ್ಲಿ ಅಂದ್ರೆ ನಿಮ್ಮ ಅತ್ತೆ ಅಥವಾ ನಿಮ್ಮ ಅಜ್ಜಿ ಆ ಕಾಲದಲ್ಲಿ ಉದ್ಯೋಗಸ್ಥ ಮಹಿಳೆಯರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇದ್ರು ಅನ್ನೋ ಒಂದು ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಆಗಿನ ಕಾಲದಲ್ಲಿ ಉದ್ಯೋಗಕ್ಕೆ ಹೋಗ್ತಾ ಇದ್ದಂತಹ ಸಂಖ್ಯೆ ಕಡಿಮೆ ಇತ್ತು. ಹಾಗಾಗಿ ಮನೆಯ ಒಂದು ಕೆಲಸಗಳು ಏನಿರ್ತಿತ್ತು ಅವುಗಳನ್ನ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗೋದ್ರಲ್ಲಿ ಅವರು ತಮ್ಮ ಒಂದು ಪಾತ್ರವನ್ನ ಮೆರಿತಾ ಇದ್ರು. ಹಾಗಿರುವಾಗ ಕೇವಲ ಮನೆಯ ಕೆಲಸಗಳಷ್ಟೇ ಆಗಿದ್ದಂತಹ ಸಂದರ್ಭದಲ್ಲಿ ಎಲ್ಲ ಒಂದು ಕಾರ್ಯಗಳನ್ನ ಸುಗಮವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಂತಹ ಅತ್ತೆ, ಆದ್ರೆ ಈಗ ಸೊಸೆಯರು, ಪ್ರಸ್ತುತ ಸಮಾಜದಲ್ಲಿ ಸೊಸೆಯರು ಸ್ವಯಂ ಅಭಿವೃದ್ಧಿಯೊಂದಿಗೆ ಸಂಸಾರದ ಶ್ರೇಯಸ್ಸಿನೊಂದಿಗೆ ತಮ್ಮ ಒಂದು ಪಾತ್ರವನ್ನ ಮೆರಿತಾ ಇದ್ದಾರೆ. ಅಂದ್ರೆ ತಾನು ಉದ್ಯೋಗಕ್ಕೆ ಹೋಗ್ತಾ ಇದ್ರೂ ಕೂಡ ಮನೆಯ ಒಂದು ವಾತಾವರಣವನ್ನು ನೋಡಿಕೊಂಡು ತನ್ನ ಮಕ್ಕಳ ಅಭಿವೃದ್ಧಿ ಆಗಿರ್ಬೋದು, ತನ್ನ ಸ್ವಯಂ ಅಭಿವೃದ್ಧಿ ಆಗಿರ್ಬೋದು, ತನ್ನ ಸಂಸಾರದ ಅಭಿವೃದ್ಧಿ ಆಗಿರ್ಬೋದು, ಎಲ್ಲ ಆಯಾಮಗಳಲ್ಲೂ ತನ್ನ ಒಂದು ಪಾತ್ರವನ್ನ ಮೆರಿತಾ ಇದ್ದಾಳೆ ಸ್ತ್ರೀ. ಹೀಗಿರುವಾಗ ಒಂದು ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ವಾ? ಯಾವೆಲ್ಲ ಸಾಂಪ್ರದಾಯಿಕ ನೆಲೆಗಟ್ಟಿನಲ್ಲಿ ಹಬ್ಬಗಳನ್ನ ಮಾಡಬೇಕು ಅಂತಹ ಒಂದು ಸಾಂಪ್ರದಾಯಿಕ ಒಂದು ಹಿನ್ನೆಲೆಯಲ್ಲಿ ನಡೆದುಕೊಂಡು ಬಂದಿರುವಂತಹ ಹಬ್ಬಗಳನ್ನ ತನ್ನ ತವರು ಮನೆಯಲ್ಲಿ ಏನ್ ಕಲ್ತಿದ್ದಾಳೆ ಅದನ್ನ ಅತ್ತೆ ಮನೆಯಲ್ಲೂ ಕೂಡ ಮುಂದುವರಿಸ್ಕೊಂಡು ಹೋಗ್ತಾಳೆ. ಯಾಕೆ ಸೊಸೆಗೆ ಆ ಜವಾಬ್ದಾರಿನ ಕೊಡಬಾರ್ದು, ಅತ್ತೆ ಮಾತ್ರ ಯಾಕೆ ಸಮರ್ಥಳು, ಸೊಸೆಯೂ ಕೂಡ ಸಮರ್ಥಳು ಅನ್ನೋ ಒಂದು ವಾದವನ್ನ ಹಸೀನಾ ಮೇಡಮ್ ಅವರು ತುಂಬಾ ಚೆನ್ನಾಗಿ ಮಂಡನೆ ಮಾಡಿದ್ರು. ಇದಕ್ಕೆ ತಮ್ಮ ಒಂದು ಪ್ರತಿವಾದ ಏನ್ ಕೊಡ್ತೀರಾ ಮೇಡಮ್? ದ್ರಾಕ್ಷಾಯಣಿ ಮೇಡಮ್.
ಶ್ರೀ ಬಸವ ಟಿವಿ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಇವತ್ತಿನ ಒಂದು ಚರ್ಚೆಯ ವಿಷಯ ಹಬ್ಬಗಳ ಜವಾಬ್ದಾರಿಯ ಆಚರಣೆಯಲ್ಲಿ ಆಚರಣೆಯ ಜವಾಬ್ದಾರಿನ ಅತ್ತೆ ಕೊಡಬೇಕು ಅಥವಾ ಸೊಸೆ ಕೊಡಬೇಕು ಅಂತ ಹೇಳಿ.
ಹೌದು.
ಮೊನ್ನೆ ನಿಮಗೆ ಒಂದು ಕಾರಣ ಹೇಳ್ತೀನಿ. ಹಬ್ಬ ಅಂತಂದ್ರೆ ಒಂದು ಸಂಸ್ಕೃತಿ, ಸಂಪ್ರದಾಯ, ಅದಕ್ಕೊಂದು ಆಚಾರ ವಿಚಾರ ಅನ್ನೋದು ಇದೆ ಅಂತೇಳಿ, ಅದ್ರ ಜೊತೆಗೆ ವೈಜ್ಞಾನಿಕ ಕಾರಣಗಳು ಇವೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತಿನ ದಿನಗಳಲ್ಲಿ ಹಬ್ಬಗಳ ಒಂದು ಆಚರಣೆ ಕುಗ್ಗುತ್ತಾ ಇದೆ ಅಂತಂದು ಹೇಳಿ. ಯಾಕಂದ್ರೆ ಆ ಹಬ್ಬಗಳ ಆಚರಣೆನ ಮಾಡ್ಬೇಕಾದ್ರೆ ಅದರದೇ ಆಗಿರ್ತಕ್ಕಂತಹ ರೀತಿ ನೀತಿ ಉಪವಾಸ ಎಲ್ಲದೂ ಇರುತ್ತೆ. ಅಷ್ಟೊಂದು ಮಾಡುವಂತಹ ಒಂದು ಮಾಡ್ಕೊಳ್ಳುವಂತಹ ಒಂದು ಸಾಮರ್ಥ್ಯ ಇವತ್ತಿನ ಒಂದು ಸೊಸೆಗಳಲ್ಲಿ ನಾವು ಕಾಣೋದು ಕಡಿಮೆ ಅಂತಂದೇಳಿ.
ಹ್ಮ್
ಜೊತೆಗೂ ಇನ್ನೂ ಒಂದು ಮಾತು ನಿಮ್ಗೆ ಹೇಳಿದ್ರೆ ನಗು ಬರುತ್ತೆ. ಮೊನ್ನೆ ಒಬ್ರು ಹೆಣ್ಣು ನೋಡಕ್ ಬರ್ಬೇಕು ಅಂತ ಕೇಳಿದ್ರೆ ಆ ಮನೇಲಿ ಅತ್ತೆ ಇದ್ದಾರಾ ಅಂತ ಕೇಳಿದ್ರು.
ಹ್ಮ್ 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 ಹ್ಮ್
ಅವ್ರು ತಿಳ್ಕೊಬೇಕಾಗಿತ್ತು, ಅವ್ರ ಅತ್ತೆ ಇಲ್ದನೆ ಆ ಮಗ ಹೆಂಗ್ ಬಂದ ಅಂತ ಹೇಳಿ. ಆ ಹೆಣ್ಣು ನೋಡಕ್ ಬರ್ಬೇಕು ಅಂದ್ರೂ ಕೂಡ ಅತ್ತೆ ಇದ್ದಾಳ ಅಂತ.
ಹಾ ಹಾ ಹ್ಮ್
ಹಾಗಾದ್ರೆ ಇವ್ರು ಮದ್ವೆ ಮಾಡ್ತಾರ ಅಂತಂದ್ರೆ ಅತ್ತೆ ನೆಲ್ ಕಳಿಸ್ಬೇಕಾಗಾದ್ರೆ ತಾಯಿ ಮಗನನ್ನ ಹಡಿದು ಹೆತ್ತು ಹೊತ್ತು ಸಾಕಿ ಸಲುಹಿ ಜೋಪಾನ ಮಾಡಿ ಮಾಡಿದ್ಮೇಲೆ ಮಗನನ್ನ ಮದ್ವೆ ಮಾಡ್ಬೇಕು ಅನ್ನೋ ಸಂಭ್ರಮದಲ್ಲಿ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಆ ಸಂಭ್ರಮವನ್ನ ಸಂಭ್ರಮಿಸ್ಬೇಕು ಅಥವಾ ಆ ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಹೊರಗೆ ಹೋಗ್ಬೇಕು ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಒಂದು ಕುಟುಂಬ ಒಂದು ಮನೆ ಬೆಳಿಬೇಕು ಅಂತಂದ್ರೆ ಆ ಹಿನ್ನೆಲೆಯಾಗಿ ಆ ಅತ್ತೆ ಆಗಿರ್ತಾಳಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಸೊಸೆ ಆಗಿರ್ತಾಳೆ.
ಹ್ಮ್
ಪಾಪ ಆಗ ಬಂದಾಗ ಆ ಪರಿಸ್ಥಿತಿಗಳು ಹೇಗಿರ್ತವಂತ ಅವಳಿಗೆ ಗೊತ್ತಿರ್ತದೆ.
ಹ್ಮ್ ಹ್ಮ್
ತುಂಬಾ ಬಡತನದಲ್ಲಿರ್ಬೋದು, ಕಷ್ಟದಲ್ಲಿರ್ಬೋದು, ಬಂದಂತ ಅನೇಕ ಕಷ್ಟಗಳನ್ನ ಸಮಸ್ಯೆಗಳನ್ನ ನಿವಾ ನಿಭಾಯಿಸಿ ತನ್ನ ಗಂಡ ತನ್ನ ಮಕ್ಕಳು ಅಂತೇಳಿ ಸಾಕಷ್ಟು ಪ್ರಯತ್ನವನ್ನ ಮಾಡಿ ಒಂದ್ ಹಂತಕ್ಕೆ ತಂದಿಟ್ಟಿರ್ತಾಳೆ.
ಹ್ಮ್ ಹ್ಮ್
ಮಗನಿಗೆ ಒಂದ್ ಒಳ್ಳೆ ಎಜುಕೇಶನ್ ಕೊಟ್ಟು ಮಗನಿಂತ್ರ ಒಂದು ಏನೋ ನೆಮ್ಮದಿ ಕಾಣ್ಬೇಕು ಅನ್ನೋ ನಿರೀಕ್ಷೆಯಲ್ಲಿ ಇರ್ಬೇಕಾದ್ರೆ ಸೊಸೆ ಬಂದ್ಬಿಟ್ಟು ಅತ್ತೆಯನ್ನ ಮೂಲೆಯಲ್ಲಿ ಕುಂದ್ರಿಸಿದ್ರೆ ಅತ್ತೆಯ ಪರಿಸ್ಥಿತಿ ಏನಾಗ್ಬೇಕು ಅಂತೇಳಿ.
ಹ್ಮ್
ಆ ಹಿರಿಯ ಜೀವ, ವಯಸ್ಸಾದ ಜೀವ, ಅನುಭವವನ್ನ ಪಡೆದಿರುವಂತ ಜೀವ ಮನಸ್ಸಿಗೆ ಎಷ್ಟು ಘಾಸಿ ಆಗಿರ್ಬೇಡ ಅಂತ ಹೇಳಿ.
ಹ್ಮ್
ಅಂದ್ರೆ ಯಾಕೆ ಅತ್ತೆರ ನಾವು ಅವ್ರು ಹೇಳ್ತಾ ಇದ್ದಾರೆ ಕೆಲಸವನ್ನ ಮಾಡ್ಬೇಕು, ಮಾಡ್ತಾ ಇಲ್ಲ ಅಂತ ಹೇಳ, ಆದ್ರೆ ಅವರ ಜವಾಬ್ದಾರಿ ಮೂಲಕ ಅವರ ಗೈಡ್ ತಗೋಬೇಕು ಅಂತ ಹೇಳ್ತಾ ಇದ್ವಿ.
ಹ್ಮ್
ಹಿರಿಯರ ಮಾರ್ಗದರ್ಶನಗಳ ಮೂಲಕ ನಾವು
ಅವರ ಮಾರ್ಗದರ್ಶನ.
ಹ್ಮ್
ಸೊಸೆಯರ ಕೆಲಸ ಮಾಡ್ಬೇಕು ಅಂತ ಹೇಳಿ.
ಹ್ಮ್
ನಿಮ್ಗೆ ಇನ್ನೊಂದು ಹೇಳುತ್ತೆ, ಈಗಿನ ಮಾಡರ್ನ್ ಸೊಸೆಗಳು ಹೆಂಗಿರ್ತಾರಂತ ಸರ್ ಹೇಳಿದ ಪ್ರಕಾರ ಆ ವಾರಕ್ಕೊಂದ್ಸರಿ ಪೂಜೆ ಮಾಡೋದು. ಈಗ ಬೆಳಗ್ಗೆ ದುಡಿಬೇಕು, ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಆತುರದಲ್ಲಿ ವಾರದಲ್ಲಿ ಒಂದ್ಸರಿ ಪೂಜೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಮೊದಲು ಎಷ್ಟು ಎಷ್ಟು ಚೆನ್ನಾಗಿ ಕಳ ಬರ್ತಾ ಇತ್ತು ಅಂತೇಳಿ ರಂಗೋಲಿ ಹಾಕೋದು ಹಿಡಿದು ಮುಖ ತೊಳ್ಕೊ, ವಿಭೂತಿ ಹಚ್ಕೊಳ್ಳೋದು, ಪೂಜೆ ಮಾಡೋದು ಎಲ್ಲದೂ ಒಂದು ನಮ್ಮ ಸಂಸ್ಕಾರ. ಈಗ ಅವ್ರಿಗೆ ಕೆಲ್ಸಕ್ಕೆ ಹೋಗೋ ಆತುರದಲ್ಲಿ ಪೂಜೆ ಮಾಡೋಕ್ಕೂ ಟೈಮ್ ಇರಂಗಿಲ್ಲ. ಎಷ್ಟೋ ಜನಗಳ ಮನೇಲಿ ನಾವು ಕೇಳಿದೀವಿ, ನೋಡಿದೀವಿ, ವಾರದಲ್ಲಿ ಒಂದ್ಸರಿ ದೀಪ ಹಚ್ತಾರೆ, ಪೂಜೆ ಮಾಡ್ತಾರೆ. ಇಂತಹ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ ಅಂತೇಳಿ. ಜೊತೆಗೆ ಮೊನ್ನೆ ಒಂದು ಹಂಗೆ ಜೋಕ್ ಬರತ್ತೆ ಏನಂತಂದ್ರೆ, ಟಿವಿಯಲ್ಲಿ ನೋಡಿದ್ರಂತೆ ಅವರು, ಹಿಟ್ಟು ಚಪಾತಿ ಮಾಡು ಅಂತ ಹೇಳಿದ್ಲಂತೆ ಅತ್ತೆ, ಸೊಸೆ ಚಪಾತಿ ಹಿಟ್ಟನ್ನು ಕಾಲ್ಸಿದ್ಲಂತೆ. ಕಾಲ್ಸಿ ಅದ್ರ ಮೇಲೆ ಒಂದ್ ಗಂಟೆ ಇಟ್ಲಂತೆ. ಯಾಕೆ ಅಂತ ಕೇಳಿದ್ರ ಟಿವಿಯಲ್ಲಿ ಹೇಳಿದ್ರಿ ಚಪಾತಿ ಹಿಟ್ಟು ಕಾಲ್ಸಿ ಒಂದ್ ಗಂಟೆ ಬಿಡು ಅಂತೇಳಿ.
ಒಂದ್ ಗಂಟೆ.
ಅವ್ರು ಹೇಳಿರೋದು ಒಂದ್ ತಾಸು ಬಿಡಿ ಅಂತ, ಇವ್ರು ಇಟ್ಟಿರೋದು ಒಂದ್ ಗಂಟೆಯನ್ನ ಅಂತೇಳಿ.
ಹಾ, ಒಂದ್ ಗಂಟೆ.
ಅಂದ್ರೆ ಎಷ್ಟೊಂದು ಬೆಳವಣಿಗೆ ಅಂತ ಮೇಡಮ್ ಹೇಳ್ತಾ ಇದ್ರು ಪದೇ ಪದೇ.
ಹಾ. ಹ್ಮ್
ಉದ್ಯೋಗವನ್ನ ಮಾಡ್ತಾ ಇದ್ದಾಳೆ, ಜವಾಬ್ದಾರಿಯನ್ನ ನಿಭಾಯಿಸ್ತಾ ಇದ್ದಾಳೆ, ಒಪ್ಪಿಕೊಳ್ಳೋಣ.
ಹ್ಮ್
ಆದರೆ ಹಿಂದೆ ಇರ್ತಕ್ಕಂತಹ ಆಚರಣೆ ಸಂಪ್ರದಾಯಗಳನ್ನು ಅಷ್ಟೊಂದು ಸಮಂಜಸವಾಗಿ ಅವರು ನಿಭಾಯಿಸ್ತಾ ಇಲ್ಲ ಅಂತೇಳಿ. ಹೋಳಿಗೆಯನ್ನ ಮಾಡ್ತಾ ಒಬ್ಬಟ್ಟು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಎಷ್ಟೋ ಜನಕ್ಕೆ ಒಬ್ಬಟ್ಟುಗಳನ್ನ ಮಾಡ್ಲಿಕ್ಕೆ ಬರೋದಿಲ್ಲ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಇಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಜೊತೆಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ವೃದ್ಧಾಶ್ರಮಗಳು ಕೂಡ ಜಾಸ್ತಿ ಆಗ್ತವೆ.
ಹ್ಮ್
ಯಾಕೆ ಅಂದ್ರೆ ಅತ್ತೆ ಸೊಸೆ ಜಗಳಗಳು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಜೊತೆಗೆ ನೋಡಿ, ಈಗ ವಯಸ್ಸ ಮದುವೆ ಆದ ತಕ್ಷಣ ಅವ್ರ ಪಾಪ ಗಂಡ ಆದವನು ಸಂಕ್ ಪ್ರಾಣ ಸಂಕಟದಲ್ಲಿ ಸಿಕ್ಕಾಕೊಂಡ್ಬಿಡ್ತಾನೆ. ಇತ್ತ ಎತ್ತ ತಾಯಿಯನ್ನ ನೋಡ್ಕೋಬೇಕು, ಇತ್ತ ಕಟ್ಕೊಂಡ್ ಬಂದ್ ಹೆಂಡತಿಯನ್ನ ನೋಡ್ಕೋಬೇಕು ಅಂತಂದ್ ಹೇಳಿ. ಇಂಥ ಒಂದು ಸಂದರ್ಭದಲ್ಲಿ ಒಂದು ಮಾತು ಬರ್ತದೆ, ಒಂದು ಸಂಸಾರದಲ್ಲಿ ಗಂಡ ಹೆಂಡತಿ ಅತ್ತೆ ಸೊಸೆ ಜೋಡಿ ಚೆನ್ನಾಗಿರ್ಬೇಕು ಅಂತಂದ್ರೆ ಆಗ್ಲೇ ಆ ಗಂಡ ಅನ್ನೋ ಪ್ರಾಣಿಗೆ ಏನೊಂದು ನೆಮ್ಮದಿ ಅನ್ನೋದು ಸಿಗ್ತತಿ ಅಂತೇಳಿ.
ಹ್ಮ್
ಅಕಸ್ಮಾತ್ ಅತ್ತೆ ಸೊಸೆಯಲ್ಲಿ ಜಗಳ ಬಂತು ಅಂದ್ರೆ ಗಂಡನಿಗೆ ನೆಮ್ಮದಿ ಇರೋದೇ ಇಲ್ಲ ಅಂತಕ್ಕಂಥ ಒಂದು ಮಾತು ಬರ್ತೈತಿ ಅಂತ. ಮತ್ತೆ ಸೊಸೆಗೆ ಮಜಾ ಮಾಡೋ ಚಿಂತೆ ಬರ್ತದಂತ, ಅತ್ತೆಗೆ ಮನೆ ಕಡೆ ಚಿಂತಂತ. ಯಾಕಂದ್ ಪಾಪಕ್ಕೆ ಕಷ್ಟಪಟ್ಟು ಉಳಿಸಿ ಬೆಳೆಸಿ ಮನೆ ಕಟ್ಕೊಂಡಿರ್ತಾಳೆ ನೋಡ್ರಿ, ಅದನ್ನ ಇನ್ನೂ ಬೆಳೆಸ್ಬೇಕು ಅನ್ನೋ ಆಶಯ, ಅವಳ ಮೊಮ್ಮಕ್ಳನ್ನ ಕಾಣ್ಬೇಕು ಅನ್ನೋ ಆಶೆ, ಏನೆಲ್ಲ ಆಶೆಗಳನ್ನ ಅತ್ತೆ ಇಟ್ಕೊಂಡಿರ್ತಾಳ. ಆದ್ರೆ ಸೊಸೆಗೆ ಏನ್ ಚಿಂತೆ ಹೇಳ್ರಿ, ಹೊರಗಡೆ ಹೋಗ್ಬೇಕು, ನನ್ಗ ಗಂಡ ನಾನು ಸಪ್ರೇಟ್ ಆಗಿರ್ಬೇಕು, ಸ್ವತಂತ್ರವಾಗಿರ್ಬೇಕು, ಸ್ವತಂತ್ರವಾಗಿ ಜೀವನವನ್ನ ಮಾಡುವಂತ ಆಶೆಯನ್ನ ಹೊತ್ತಿರ್ತಾಳೆ. ಇಂತಹ ಒಂದು ಸಂದರ್ಭದಲ್ಲಿ ಅತ್ತೆ ಅಂತಕ್ಕಂಥ ವಯಸ್ಸಾಗಿದೆ ಅವರಿಗೆ, ಹಾಗಂತ ನಾವು ಅವರನ್ನ ಮೂಲೆಯಲ್ಲಿ ತಳ್ಳೋದು ಒಳ್ಳೇದಲ್ಲ. ಅವರಲ್ಲಿ ಸಾಕಷ್ಟು ವಿಚಾರಗಳಿವೆ, ಅನುಭವಗಳಿವೆ. ಆಮೇಲೆ ನಾವು ಪ್ರತಿಯೊಂದು ಹಬ್ಬಗಳನ್ನ ಆಚರಣೆ ಮಾಡ್ತೀವಿ ಅಂದ್ರೆ ಪ್ರತಿಯೊಂದು ಹಬ್ಬಗಳಲ್ಲೂ ವೈಜ್ಞಾನಿಕ ಕಾರಣ ಇದೆ. ಉದಾಹರಣೆ, ಸಂಕ್ರಾಂತಿ ಹಬ್ಬ ಮಾಡ್ತೀವಿ ಅಂತಂದ್ರೆ ಎಳ್ಳು ಬೆಲ್ಲ ಹಚ್ಕೊಳ್ಳೋದು, ಹಂಚೋದು, ಇದಕ್ಕೂ ಕೂಡ ಒಂದು ವೈಜ್ಞಾನಿಕ ಕಾರಣ ಇದೆ. ಹಾಗಾಗಿ ಅತ್ತೆಗಳ, ಅತ್ತೆ ಅಂತ ಹೇಳ್ತೇವಲ್ಲ, ಅತ್ತೆಗಳ ಜವಾಬ್ದಾರಿಯೆಲ್ಲ ಮೂಲಕ ನಾವು ಹಬ್ಬಗಳನ್ನ ಸಂಭ್ರಮದಿಂದ ಆಚರಿಸೋಣ ಅನ್ನೋದು
ವೈಜ್ಞಾನದ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಸಾಂಪ್ರದಾಯಿಕ ಚೌಕಟ್ಟನ್ನು ಬಳಸಿಕೊಂಡು ಹಬ್ಬಗಳನ್ನು ಆಚರಣೆ ಮಾಡುವಂಥ ಒಂದು ಚಾಕಚಕ್ಯತೆ ಅತ್ತೆಗೆ ಮಾತ್ರ ಗೊತ್ತಿರುತ್ತೆ ಅಂತ.
ಆಚರಣೆ ಮಾಡೋಣ.
ಜೀವನದ ಮಹತ್ತರ ಗುರಿಗಳನ್ನು ಸಾಧಿಸುವಲ್ಲಿ ಅತ್ತೆ ಏನು ಕನಸುಗಳನ್ನು ಕಟ್ಕೊಂಡಿರ್ತಾಳೆ, ಆ ಕನಸಿನ ಜೊತೆ ಜೊತೆಗೆ ಈ ಹಬ್ಬದ ಸಂಭ್ರಮವನ್ನು ಹೆಚ್ಚಿಸುವಂತಹ ಜವಾಬ್ದಾರಿಯನ್ನು ಕೂಡ ಅತ್ತೆ ಸಮರ್ಥವಾಗಿ ನಿಭಾಯಿಸಬಲ್ಲಳು ಅನ್ನೋದು ತಮ್ಮ ಒಂದು ವಾದ ಆಗಿದೆ. ತುಂಬ ಚೆನ್ನಾಗಿ ವಾದವನ್ನು ಮಂಡನೆ ಮಾಡಿದ್ರಿ ಮೇಡಮ್. ಇತ್ ಈಗ ಪ್ರಸ್ತುತ ಸಮಾಜ ಸಮಾಜದಲ್ಲಿ ನೋಡೋದಾದರೆ ಉದ್ಯೋಗಸ್ಥ ಸೊಸೆಗ ಸೊಸೆ ಅಂದರೆ ಜಾಸ್ತಿ ಇರ್ತಾರೆ. ಆಗಲೇ ಮೇಡಮ್ ಹೇಳಿದ್ರು, ಹೆಚ್ಚು ಓದ್ಕೊಂಡಿರ್ತಾರೆ. ಓದ್ಕೊಂಡಿರೋವಾಗ ಅಮ್ಮನಿಂದ ಏನು ಕಲ್ತು ಬಂದಿರ್ತಾರೆ, ಕಲ್ತು ಬಂದರೆ ಚಪಾತಿ ಹಿಟ್ಟಿಂದ ಒಂದು ಉದಾಹರಣೆ ಕೊಟ್ಟರು. ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಮೇಲೊಂದು ಗಂಟೆ ಇಡೋ ಒಂದು ಮಟ್ಟಕ್ಕೆ ಅವರು ಅಡುಗೆಯನ್ನು ಕಲ್ತಿರ್ತಾರೆ ಅಂತ. ಅದಕ್ಕೆ ಇನ್ನೊಂದು ಮಾತು ನನಗೆ ನೆನಪಾಗತ್ತೆ. ಅಮ್ಮ ತನ್ನ ಮಗಳಿಗೆ ಒಂದಿನಾದರೂ ಅಡುಗೆ ಮಾಡಮ್ಮ ಅಂತ ಹೇಳಿದಾಗ ಹೇಳ್ಕೊಡಮ್ಮ ಮಾಡ್ತೀನಿ ಅಂತ ಹೇಳ್ತಾಳೆ ಮಗಳು. ಆಗ ಅಮ್ಮ ಹೇಳ್ತಾರೆ, ಮೂರು ಲೋಟ ಅಕ್ಕಿನ ಕುಕ್ಕರಿಗೆ ಇಟ್ಬಿಟ್ಟು ಒಂದು ಲೋಟ ನೀರು ಹಾಕಮ್ಮ, ನೀರು ಒಂದು ಲೋಟ ನೀರಿಡು ಅಂತ ಹೇಳ್ತಾರೆ. ಅದಕ್ಕೆ ಆ ಮಗಳು ಮೂರು ಲೋಟಗಳನ್ನು ತಗೊಂಡು ಅಕ್ಕಿಯನ್ನು ತುಂಬಿಸ್ಬಿಟ್ಟು ಕುಕ್ಕರಲ್ಲಿ ಇಟ್ಬಿಟ್ಟು ಮಧ್ಯ ಮತ್ತೊಂದು ಲೋಟಕ್ಕೆ ನೀರು ಹಾಕಿ ಕುಕ್ಕರಲ್ಲಿ ಇಟ್ಬಿಟ್ಟು ಕುಕ್ಕರ್ನ ಮುಚ್ಚಿ ಇಡ್ತಾಳೆ. ಎಷ್ಟೊತ್ತಾದರೂ ಅಮ್ಮ ಅನ್ನನೇ ಆಗ್ತಾ ಇಲ್ಲ, ಅನ್ನನೇ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಈ ಒಂದು ನಿಟ್ಟಿನಲ್ಲಿ ತಾಯಿಯಿಂದ ಮಗಳು ಅಡಿಗೆ ವಿಧಾನವನ್ನು ಕಲಿತಾ ಇದ್ದಾಳೆ. ಹೀಗಿರುವಾಗ ಹಬ್ಬಗಳಂತಹ ಸಂಭ್ರಮದ ಸಂಭ್ರಮದ ವಾತಾವರಣವನ್ನು ಸೊಸೆಯಾದವಳು, ಅದರಲ್ಲೂ ಪ್ರಸ್ತುತ ಸಮಾಜದಲ್ಲಿ ಮಾಡರ್ನೈಸ್ ಆಗ್ತಾ ಇರುವಂಥ ಸೊಸೆ ಹೇಗೆ ಸಮರ್ಥವಾಗಿ ನಿಭಾಯಿಸಬಲ್ಲಳು, ನಮ್ಮ ಒಂದು ಸಾಂಪ್ರದಾಯಿಕ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ಹೇಗೆ ವರ್ಗಾವಣೆ ಮಾಡಬಲ್ಲಳು ಅನ್ನೋ ಒಂದು ಪ್ರಶ್ನೆ ದಾಕ್ಷಾಯಿಣಿ ಮೇಡಮ್ ಅವ್ರದ್ದು. ಅವರ ಒಂದು ಪ್ರಶ್ನೆಗೆ ತಮ್ಮ ಒಂದು ವಾದ ಹೇಗಿದೆ ಮೇಡಮ್? ಕವಿತಾ ಮೇಡಮ್.
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಎದುರಾಳಿಯವ್ರ ಮಾತು ಕೇಳಿ ನಿಜಕ್ಕೂ ನಗು ಬರ್ತಾ ಇದೆ. ಯಾಕೆ ಅಂತಂದ್ರೆ ಅತ್ತೆ ಸೊಸೆಯನ್ನ ಯಾ ಯಾಕೆ ಅಂತಂದ್ರೆ
ನಗು ಬರ್ತಿರೋದು ಯಾಕೆ ಗೊತ್ತಾ? ನಾವು ಅದೇನೇ ಮಾಡ್ತಾ ಇದೀವಲ್ಲ ಅಂತ.
ಅಲ್ಲ,
ಅತ್ತೆ ಅತ್ತೆ ಸೊಸೆಯನ್ನ ಒಂದು ಒಂದು ಯಾವ ಒಂದು ಮಟ್ಟದಲ್ಲಿ ಇವರು ನೋಡ್ತಾ ಇದ್ದಾರೆ
ಅದೇ ಎಷ್ಟು ನೋಡ್ತೀರ ಇವ್ರ ದೃಷ್ಟಿ.
ನೋಡ್ತಾ ಇಲ್ಲ, ವಾಸ್ತವಿಕ ವಿಚಾರವನ್ನ
ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬೇಕು. ಅಂತಂದ್ರೆ
ಅಲ್ಲ, ನಗು
ತಿಳಿಸ್ತಾ ಇದ್ದೇವೆ.
ಅತ್ತೆ ಅತ್ತೆ
ಬಂದಿದ್ದ ಕಾರಣ ಅಂದ್ರೆ ನಗು ಬಂದಿದ್ದ ಕಾರಣ ಏನಂದ್ರೆ
ಇದು ಬಾವಿ ಬಾವಿ
ಅಂತಕ್ಕಂಥದ್ದು
ನಾವು ಅದೇ ಮಾಡ್ತಾ ಇದೀವಲ್ಲ
ಸತ್ಯ
ಕಪ್ಪೆಗಳಾಗ್ಬಿಟ್ಟಿದ್ದಾರೆ,
ಅಂತ.
ನಾವೇನು ಇಲ್ಲದನ್ನ ಹೇಳ್ತಾ ಇಲ್ಲ,
ಮಾತಾಡಕ್ ಬಿಡಿ ಮೇಡಮ್, ನೀವು ಮಾತ್
ಬಾವಿ
ಸತ್ಯವನ್ನೇ ಹೇಳ್ತಾ ಇದ್ದೇವೆ ಅಷ್ಟೇ.
ಮಾತಾಡಕ್ ಬಿಡಿ ಮಾತಾಡಕ್ ಬಿಡಿ ಫಸ್ಟ್ ನಮ್ಮ ವಿಚಾರಗಳನ್ನ ಕೇಳಿ ಆಮೇಲೆ ನೀವು ನಂತರದಲ್ಲಿ ಮಾತಾಡಿ.
ಬಾವಿ ಕಪ್ಪೆಗಳಾಗ್ಬಿಟ್ಟಿದ್ದಾರೆ ಇವರು.
ಪ್ರಪ್ರಥಮವಾಗಿ ಅತ್ತೆ ಅಂತಕ್ಕಂಥದ್ದು ಮೊದಲ ರೂಪ ಅನ್ನುವಂಥದ್ದು, ಸೊಸೆ ನಂತರದ್ದು ಅನ್ನುವುದನ್ನ ನಾವಿಲ್ಲಿ ಗಮನಿಸಬೇಕು.
ಮೇಡಮ್ ಮೇಡಮ್ ಉಚ್ಚಾರಣೆ ಸರಿ ಇರ್ಲಿ. ಅತ್ತೆ ಅಂತಕ್ಕಂಥದ್ದು ಅಂತಕ್ಕಂಥದ್ದು ಅಂದ್ರೆ ಪ್ರಾಣಿಯಾಗಿ ಕಾಣ್ತಾ ಇದ್ರೆ
ಅತ್ತೆ ಅಂತ ನಾನು ಅದನ್ನೇ ಹೇಳ್ತೀನಿ, ವಿಚಾರಕ್ಕೆ ಬರ್ತೀನಿ, ವಿಚಾರಕ್ಕೆ ಬರ್ತೀನಿ.
ಅತ್ತೆಯವರು
ನೀವು
ಅಚ್ಚ
ಅತ್ತೆಯವರು ಅಂತ ತಿದ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.
ಅತ್ತೆಯವರು ಅಂತ ಹೇಳಿ ಅಲ್ಲಿ ಗೌರವ ಇರ್ಲಿ.
ಇರ್ಲಿ ಇರ್ಲಿ ಇರ್ಲಿ,
ಇದು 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 ಅತ್ತೆ ಸೊಸೆಯರ ಸಂಸ್ಕೃತಿ ತೋರಿಸ್ತಾ ಇದೆ ಇದು.
ಸರ್ ಇಲ್ಲಿ ಕೇಳಿ, ಅತ್ತೆ ಅಂತಕ್ಕಂಥದ್ದು ಸೊಸೆ ಅಂತಕ್ಕಂಥದ್ದು, ಅತ್ತೆ
ಪದ ಪದ ಪದ
ಆ ಪದ ಸರಿ
ಅಂತಕ್ಕಂಥದ್ದು ಮೊದಲ ರೂಪ.
ಪದ
ಪದ ಪದನೇ
ಇರ್ಲಿ, ಅತ್ತೆ
ಪದ
ಹೇಳ್ತಿರೋದು ಸರ್, ಪದ ಬಳಕೆನೆ ನೀವು ಕೇಳಿಸ್ಕೊಳ್ಳಿ ಸರಿಯಾಗಿ.
ಅಂತಕ್ಕಂಥದ್ದು ಅಂತಂದ್ರಿ ನೀವು. ಹೇಳಿ ಹೇಳಿ ಹೇಳಿ.
ಅತ್ತೆ ಅಂತಕ್ಕಂಥದ್ದು ಮೊದಲ ರೂಪ, ಸೊಸೆ ಅಂತಕ್ಕಂಥದ್ದು ನಂತರದ ರೂಪ ಅಂತಕ್ಕಂಥದ್ದು. ಇಲ್ಲಿ ಹಾಸ್ಯಾಸ್ಪದ ಏನು ಇಲ್ಲ. ಅನಿವಾರ್ಯ ಕಾರಣದಾಗಿ ಒಂದು ದುರಂತ ನಮ್ಮ ಸಮಾಜದಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಅತ್ತೆ ಮತ್ತು ಸೊಸೆ ವೈರುಧ್ಯಗಳನ್ನ ಸೃಷ್ಟಿ ಮಾಡುವಂತಹ ಪಾತ್ರಗಳು ಅಂತಕ್ಕಂಥದ್ದನ್ನ ನಮ್ಮ ಒಂದು ಟಿವಿ ಮಾಧ್ಯಮಗಳು ಆ ರೀತಿ ಬಿತ್ತರಿಸ್ತಾ ಇದ್ದಾವೆ.
ಮಾಡೋದೇ ಒಂದು
ಅದು ನಮ್ಮ ಸಮಾಜದಲ್ಲಿ ಒಂದು ಖೇದಕರ ಸಂಗತಿ. ಇದನ್ನೆಲ್ಲ ನೋಡ್ತಕ್ಕಂತಹ ಒಂದು ಪ್ರತಿ ಮನೆಯ ಒಂದು ಸದಸ್ಯರು ಕೂಡ ಅದರತ್ತ ಸಾಕ್ತಾ ಇದ್ದಾರೆ ಅನ್ನುವಂಥದ್ದು ಇನ್ನೂ ನಮ್ಮ ಒಂದು ದುರಂತ ಅಂತ ಹೇಳಿ ಹೇಳ್ಬೋದು. ಹೇಳಿದ್ರು ಸರ್, ಏನು ತಲೆತಲಾಂತರದಿಂದ ಬಂದಂತಹ ಒಂದು ಏನು ಸಾಂಪ್ರದಾಯಿಕ ಶೈಲಿಯ ಅಡುಗೆಗಳನ್ನ ಈಗಿನ ಸೊಸೆಯಂದ್ರು ಮರ್ತು ಬಿಟ್ಟಿದ್ದಾರೆ, ಸರಿಯಾಗಿ ಮಾಡಲ್ಲ.
ಮಾಡೋಕ್ಕಾಗಲ್ಲ.
ಮತ್ತೆ ಮಗು ಏನಾದ್ರೂ ಕೇಳಿದ್ರೆ ಅಲ್ಲಿ ಏನ್ ಕೊಡಲ್ಲ, ನೈವೇದ್ಯ ಆಗ್ಬೇಕು, ಪೂಜಾ ಆಗ್ಬೇಕು, ಅದೇ ಪೂಜೆ ಆಗ್ಬೇಕು, ನೈವೇದ್ಯ ಆಗ್ಬೇಕು ಅಂತ.
ಅದ್ರ ಬಗ್ಗೆ ನನಗೆ ನಮ್ಮ ತಾಯಿ ಕೊಡ್ತಿರ್ಲಿಲ್ಲ ಅಂತ ಹೇಳಿದೆ ಅಷ್ಟೇ ನಾನು.
ಬಹುಶಃ ಅವರು ತಾಯಿಯವ್ರಿಗೇನಾದ್ರೂ ಬಹಳಷ್ಟು ಇದು ಇದ್ದಿರಬಹುದು, ಶ್ರದ್ಧಾ ಭಕ್ತಿ ಇದ್ದಿರಬಹುದು, ಅಥವಾ ಮಗನನ್ನ ಉಪವಾಸ ಇಟ್ಟು ಪೂಜೆ ಮಾಡ್ತಕ್ಕಂತಹ ಒಂದು ಮಾನಸಿಕ ಸ್ಥಿತಿ ಅವರಲ್ಲಿತ್ತು ಅನ್ನೋದನ್ನ ನಾವಿಲ್ಲಿ
ಶ್ರದ್ಧಾ ಭಕ್ತಿ.
ಅಂದಿನ ಆರ್ಥಿಕ ಸ್ಥಿತಿಯನ್ನು ನೆನ್ಪು ಮಾಡ್ಕೋಬೇಕಾಗತ್ತೆ.
ಗಮನಿಸಬೇಕಾಗತ್ತೆ ಅಂತ. ಆರ್ಥಿ ಆರ್ಥಿಕ ಸ್ಥಿತಿ
ಈಗಲೇ ಎಲ್ಲ ತಿಂದ್ಬಿಟ್ರೆ ಊಟ ಕೂತಾಗ
ಅದು ಆರ್ಥಿಕ ಸ್ಥಿತಿ
ಊಟಕ್ಕೆ
ಏನಪ್ಪ ಮಾಡೋದು?
ಅಲ್ಲ ಮೇಡಮ್, ಮಕ್ಕಳಿಗೆ ಕಲಿಸುವಂತ ಧರ್ಮ
ಕೇಳಿ ಮೇಡಮ್, ಅದಕ್ಕೂ ಬರ್ತೀನಿ,
ಹಾ,
ಧರ್ಮ.
ಆರ್ಥಿಕ
ನೋಡೋಣ ನೋಡೋಣ
ಅಂತ ಹೇಳ್ತೀನಿ, ಅದನ್ನ ಹೇಳ್ತೀನಿ,
ಸ್ಥಿತಿಗೂ ಬರ್ತೀನಿ,
ಹಾ
ಶ್ರದ್ಧಾ ಭಕ್ತಿ ಅಂತ
ಆರ್ಥಿಕ
ನೋಡೋಣ.
ಹೇಳ್ತಾ ಇದ್ದಾರೆ ಅವರು.
ಸ್ಥಿತಿಯನ್ನು ಕೂಡ ಮಾತಾಡಕ್ಕೆ ಕೊಟ್ರೆ ಮತ್ತೆ ಮತ್ತೆ ಏನು ಯಾರಾದ್ರೂ ಹೇಳ್ಬೋದು.